ಹ್ಮ್
ನಾನು ಎಲ್ಲಾ ಬಿಜೆಪಿ ನಾಯಕರಲ್ಲಿ ನಿಜವಾಗ್ಲೂ ಕೂಡ ಅವ್ರಿಗೂ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀನಿ.
ಹ್ಮ್
ಏನು ಅಂತಂದ್ರೆ, ನೀವು ಕೇವಲ ಬಾಯಿಯೊಳಗೆ ಹಿಂದೂ ಧರ್ಮ ಅಂತ ತಿಳ್ಕೊಂಡು ಅಂತ ಕೇಸರಿ ಸೆಲೆ ಹಾಕೊಂಡು ಜೈ ಶ್ರೀರಾಮ್ ಅಂತೇಳಿ ಅಂದು ಆಮೇಲೆ ಹಿಂದೆ ಏನಂತಂದ್ರೆ ಆ ಹೊಂದಾಣಿಕೆಯ ರಾಜಕಾರಣವನ್ನ ಮಾಡೋದು ಬಿಟ್ರೆ ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬರ್ತದೆ.
ಹ್ಮ್ ಹ್ಮ್ ಈಗ ಇದೇ ವಿಚಾರಕ್ಕೆ ನಾನು ನಿಮ್ಗೆ ಕೇಳ್ತೀನಿ, ಕಲಬುರಗಿಯಲ್ಲಿ ಸಾಕಷ್ಟು ಬಿಜೆಪಿ ನಾಯಕರ ಮೇಲೆ ಆರೋಪ ಇದೆ, ಇವರೆಲ್ಲರೂ ಸೆಟಲ್ಮೆಂಟ್ ರಾಜಕಾರಣ ಮಾಡ್ತಾರೆ, ತಮ್ಮ ಸ್ವಾರ್ಥಕ್ಕಾಗಿ ರಾಜಕಾರಣ ಮಾಡ್ತಾರೆ ಅಂತ ನೇರವಾಗಿ ಅವ್ರ ಮೇಲೆ ಆರೋಪ ಮಾಡ್ತಾರೆ.
ಅದು ಸತ್ಯನೇ ಇದೆ.
ಹಾ ಹ್ಮ್
ಅದಕ್ಕಾಗಿ ನಾನು ಹೇಳ್ತಾ ಇದ್ದೇನೆ, ಮೊನ್ನೆನೇ ಹೇಳ್ದಲ್ಲ, ನಮ್ಮ ತಾಲೂಕಿನೊಳಗೆ ಬಿಜೆಪಿ ನಾಯಕರು ಬರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ನಮ್ಮ ಜಿಲ್ಲೆಯ ಬಿಜೆಪಿ ನಾಯಕರು ಆಶ್ವಾಸನೆ ಕೊಟ್ರು, ಆಯ್ತು ಮಾಡಿದ್ರು.
ಹ್ಮ್
ಆದ್ರೆ ನಮ್ಮ ತಾಲೂಕಿನಲ್ಲಿ ನಮ್ಮ ಊರಿನವರೇ ನಮ್ಗೆ ಬಿಜೆಪಿ ನಾಯಕರು ನಮ್ಗೆ ಸಪೋರ್ಟ್ ಬರ್ಲಿಲ್ಲ, ಒಂದು ಫೋನು ಮಾಡ್ಲಿಲ್ಲ.
ಹ್ಮ್ ಹ್ಮ್
ಇದೊಂದು ನಮಗೆ ಬೇಜಾರ ಸಂಗತಿ. ಅಂದ್ರೆ ಇಂಥ ನಾಯಕರೆಲ್ಲ ಬಿಜೆಪಿಗೆ ಬಂದ್ರಂತಾರೆ, ನಮ್ಮಂತವ್ರು ಆ ಮುಕ್ತವಾಗಿ ಹಿಂದೂ ಧರ್ಮ ಅಂತೇಳಿ ಹೋರಾಡಿ ನಾವು ಇದರಲ್ಲಿ ಮೆತ್ತಗಾಗೋದ್ರಲ್ಲಿ ಏನು ಸಂಶಯವೇ ಇಲ್ಲ.
ಹ್ಮ್ ಹ್ಮ್ ಹಾ
ಆದ್ರೂ ಕೂಡ ಅಂತವ್ರಿಗೆ ಮೆತ್ತ ಮಾಡುವಂತ ತಾಕತ್ತು ನಮ್ಮಲ್ಲಿದೆ.
ಎಲ್ರಿಗೂ ನಮಸ್ಕಾರ, ನಾನು ಮಲ್ಲಿಕಾರ್ಜುನ್ ಪಗಡೆ, ನಿಮಗೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ವಿಶೇಷ ಸಂಚಿಕೆಯಲ್ಲಿ ಮಾಶಾಳ ಗ್ರಾಮದ ಶ್ರೀ ಸಿದ್ಧಲಿಂಗೇಶ್ವರ ಮಠದ ಪೀಠಾಧಿಪತಿ ಶ್ರೀ ಮರುಳಾರಾಧ್ಯ ಶಿವಾಚಾರ್ಯರಿದ್ದಾರೆ. ಸಾಕಷ್ಟು ವಿಚಾರಗಳು ನಿಮ್ಮ ಮುಂದೆ ಮನಸ್ಸು ಬಿಚ್ಚಿ ಮಾತಾಡಿದ್ದಾರೆ. ಮೊದಲಿಗೆ ಅವರಿಗೆ ಕಾರ್ಯಕ್ರಮಕ್ಕೆ ಬರಮಾಡ್ಕೋಣ. ಗುರುಗಳೇ ನಮಸ್ಕಾರ, ಹೇಗಿದ್ದೀರಿ?
ನಮಸ್ತೆ, ಚೆನ್ನಾಗಿದ್ದೀನಿ, ತಾವಾಗಿದ್ದೀರಿ?
ಚೆನ್ನಾಗಿದ್ದೀನಿ ಸರ್. ಇತ್ತೀಚೆಗೆ ಮಾಶಾಳದ ಶ್ರೀಗಳು ಶ್ರೀಗಳು ಸಾಕಷ್ಟು ಸದ್ದು ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಅದು ವಿಶೇಷವಾಗಿ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಎಲ್ಲಿ ನೋಡಿದ್ರಲ್ಲಿ ಮಾಶಾಳ ಶ್ರೀಗಳ ಹೆಸರು ಕೇಳಿ ಬರ್ತಾ ಇದೆ. ಯಾಕೆ ಹೀಗೆ?
ಇವತ್ತಿನ ದಿವಸ ತಮಗೆಲ್ಲರೂ ಕೂಡ ಗೊತ್ತಿರುವ ಹಾಗೆ ಒಂದು ಈ ದೇಶದ ಒಂದು ಹೆಸರು ಮಾಡ್ಬೇಕಾದ್ರೆ
ಹ್ಮ್
ಅದು ಯಾವುದರಿಂದ ಕೂಡಿರ್ತೈತೆ ಅಂದ್ರೆ ಅದು ಧರ್ಮದಿಂದ ಕೂಡಿರುತ್ತೆ. ನಾವ್ ಏನಾದ್ರೂ ಒಳ್ಳೆಯ ಕೆಲಸ ಮಾಡಾಕತ್ತೀವಿ ಅಂದ್ರೆ ಅದು ಜನರು ಕೊಟ್ಟಿರ್ತಕ್ಕಂಥದ್ದು ಅದೊಂದು ಅಭಿಮಾನ ಅಂತ ನನಗೆ ಅನಿಸುತ್ತೆ.
ಹ್ಮ್ ಆ ಅಭಿಮಾನದಿಂದನೇ ಇಷ್ಟೊಂದು ಹೆಸರು ಒಗ್ಗಾಡ್ತಾ ಇದೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಅಂತೇಳಿ.
ಹೌದು, ಅಭಿಮಾನನೇ ನಮ್ಗೆ ನಿಜವಾಗ್ಲೂ ಕೂಡ. ಇಂಥ ಸಣ್ಣ ಸ್ವಾಮಿಗಳ ಮೇಲೆ ಇನ್ನೂ ಕೂಡ ಜನ ಬರೇ ಕೇವಲ ದೊಡ್ಡ ದೊಡ್ಡ ಮಠಗಳಿಗೆ ಅಷ್ಟೇ ನೋಡಲ್ಲ.
ಹ್ಮ್
ಇವತ್ತಿನ ದಿವಸ ಸಣ್ಣ ಸ್ವಾಮಿಗಳಿಗೂ ಕೂಡ ಲಕ್ಷ್ಯ ಕೊಡ್ತಾರೆ ಅಂತಂದ್ರೆ ನಿಜವಾಗ್ಲೂ ಕೂಡ ನಮ್ಮ ಸನಾತನ ಧರ್ಮದೊಳಗೆ ಇನ್ನೂ ಸಂಸ್ಕಾರ ಬಹಳ ಕೊಟ್ಟಿದೆ ಅಂತಕ್ಕಂಥದ್ದು ನಮ್ಗೆ ಬಹಳ ಖುಷಿ ಆಗುತ್ತೆ.
ಹ್ಮ್ ಈಗ ಮಾತಾಡ್ತಿದ್ರೆ ನೀವು ಧರ್ಮ, ಸನಾತನ ಧರ್ಮ, ಧರ್ಮ ಉಳಿಸ್ಬೇಕು, ಧರ್ಮ ಉಳಿಸ್ಬೇಕು ಅಂತ ಹೇಳ್ತಾ ತಿರುಗಾಡ್ತಾ ಇದ್ದೀರಿ.
ಹೌದು, ಸತ್ಯ.
ಹಾಗಿದ್ರೆ ಧರ್ಮ ಉಳಿದಿಲ್ವಾ ನಿಮ್ಮ ನಿಮ್ಮ ವಿಚಾರದಲ್ಲಿ?
ಧರ್ಮ ಉಳಿದಿಲ್ವಾ ಅಂತ ಅನ್ನೋದಕ್ಕಿಂತ ಅದು ನಾಶ ಮಾಡೋದಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ.
ಹ್ಮ್ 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 ಹ್ಮ್
ಯಾಕೆ ಅಂತಂದ್ರೆ ಧರ್ಮ ಉಳಿದಿದೆ, ಅದನ್ನ ರಕ್ಷಣೆ ಮಾಡ್ಕೊಳ್ಳೋದು ನಮ್ ಕರ್ತವ್ಯ. ಅದು ಅದನ್ನ ಈಗ ನಾಶ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಯಾರು ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ ತಾವೆಲ್ಲರೂ ಕೂಡ ನೋಡ್ತಾ ಇದ್ದಾರೆ. ಇವತ್ತಿನ ದಿವಸ ನಮ್ಮ ಭಾರತ ದೇಶದೊಳಗೆ ಎಂತಹ ದುಸ್ಥಿತಿ ಬಂದಿದೆ ಅಂತಂದ್ರೆ ಇವತ್ತಿನ ದಿನ ನಾವೆಲ್ಲರೂ ಕೂಡ ಸ್ವಾಮೀಜಿಗಳು ಕೂಡ ಏನಂತಂದ್ರೆ ಮಠ ಬಿಟ್ಟು ಹೊರಗೆ ಬರ್ಬೇಕಾಗಿದೆ.
ಹ್ಮ್ ಹ್ಮ್
ಮಠದಿಂದ ಹೊರಗೆ ಬಂದು ಏನಂತಂದ್ರೆ ಎಲ್ಲರಿಗೂ ಕೂಡ ಅಂತಂದ್ರೆ ಭಾರತೀಯ ಸಂಸ್ಕೃತಿ ಆಚಾರ ವಿಚಾರಗಳನ್ನ ನಾವು ಮಠದಿಂದ ಬಿಟ್ಟು ಇನ್ನ ದೊಡ್ಡ ದೊಡ್ಡ ವೇದಿಕೆಯ ಮೇಲೆ ಮತ್ತು ರೋಡ್ ಮೇಲೆ ಬಂದು ಹೇಳುವಂತ ಒಂದು ದುಸ್ಥಿತಿ ಬಂದಿದೆ ಅಂತಂದ್ರೆ ಅದಕ್ಕೆ ಧರ್ಮ ನಾಶ ಆಗ್ತದೆ ಅಂತಾನೆ ಅರ್ಥ.
ಹ್ಮ್. ಈಗ ನೀವೊಬ್ಬರು ಮಾತ್ರ ಈ ಭಾಗದಲ್ಲಿ ಹಾಗೆ ಮಾಡ್ತಾ ಇದ್ದೀರಿ, ಇನ್ನು ಬೆರಳೆಣಿಕೆಯಷ್ಟು ಸ್ವಾಮೀಜಿಗಳು ಮಾತ್ರ ಧರ್ಮ ಉಳಿಸ್ರಿ, ಧರ್ಮ ಉಳಿಸ್ರಿ, ಹಾಗ್ ಮಾಡ್ರಿ, ಧರ್ಮಕ್ಕಾಗಿ ಇಷ್ಟೊಂದು ಕಷ್ಟ ಪಡ್ರಿ ಅಂತ ಹೇಳ್ತಾ ಇದ್ದಾರೆ. ಉಳಿದಿರ್ತಕ್ಕಂಥ ಸಾಕಷ್ಟು ಸ್ವಾಮೀಜಿಗಳ ಕತೆ ಏನಪ್ಪಾ ಅಂತ ಕೇಳಿದ್ರೆ ಅವ್ರ ಆರ ಯಾಕೆ ಬೇಕಪ್ಪ ನಮ್ಗೆ ಅದೆಲ್ಲ, ಸುಮ್ನೆ ಆರಾಮಾಗಿ ಇರ್ತೀವಿ ನಾವು, ಇರ್ಬೇಕು. ಸ್ವಾಮೀಜಿಗಳಂದ್ರೆ ಶಾಂತಿಯಿಂದ ಅಧ್ಯಾತ್ಮದ ಚಿತ್ತವನ್ನ ಹರಿಸ್ಬೇಕು ಅಂತ ಹೇಳ್ತಾರೆ. ಆದ್ರೆ ನೀವು ಮಾತ್ರ ಅದೇ ದಾರಿಯಲ್ಲಿ ಹೋಗ್ತಾ ಇದ್ದೀರಿ.
ಈಗ ಹಾನಗಲ್ಲ ಕುಮಾರಸ್ವಾಮಿಗಳು ಒಂದು ಮಾತು ಹೇಳ್ತಾರೆ, ಸ್ವಾಮಿ ಎಂದರೆ ಕೇವಲ ಮಠದ ಒಡೆಯನಲ್ಲ, ಅವನೊಬ್ಬ ಸಮಾಜದ ನಿಷ್ಠಾವಂತ ಸೇವಕ ಅಂತ ಒಂದು ಮಾತು ಹೇಳ್ತಾರೆ.
ಹ್ಮ್ ಹ್ಮ್. ಹ್ಮ್.
ಹೀಗಾಗಿ ಅದನ್ನ ಆ ತತ್ವವನ್ನ ಯಾರು ಸ್ವಾಮೀಜಿಗಳು ತಿಳ್ಕೊಂಡಿರ್ತಾರೆ ಅವ್ರು ಏನಂತಂದ್ರೆ ಇಂಥ ಕೆಲಸಕ್ಕೆ ಕೈಗೂಡಿಸ್ತಾರೆ.
ಹ್ಮ್. ಹ್ಮ್.
ಅಥವಾ ನಮ್ಮ ಮಠ ಸಾಕು, ನಮ್ಮ ಪರಂಪರೆ ಸಾಕು, ನಮ್ಮ ಮಠದ ಏನು ಪ್ರತಿ ವರ್ಷದ ಆಚಾರ ವಿಚಾರಗಳಿದಾವ ಇಷ್ಟೇ ಸಾಕು, ದೇಶದೊಳಗೆ ಏನಾರೇ ಆಗ್ಲಿ ನಮ್ಗೆ ಏನ್ ಬೇಕು ಅಂದವರು ಇಂಥ ಕೆಲಸಕ್ಕೆ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ.
ಹ್ಮ್. ಹ್ಮ್. ಹ್ಮ್.
ಅದಕ್ಕಾಗಿನೇ ಇವತ್ತು ನಾವು ಎಲ್ಲಾ ಸ್ವಾಮೀಜಿಗಳನ್ನ ಎಚ್ಚೆತ್ತುಗೊಳಿಸ್ತಾ ಇದ್ದೇವೆ.
ಹ್ಮ್.
ಕಾರಣ ಇಷ್ಟೇ, ಇವತ್ತಿನ ದಿವಸ ಎಲ್ಲಾ ಸ್ವಾಮೀಜಿಗಳು ನಿಮ್ಮ ಮಠ ಬಿಡ್ರಿ, ಮಠದಿಂದ ಹೊರಗೆ ಬಂದು ಏನಂತಂದ್ರೆ ಇವತ್ತಿನ ದಿವಸ ದೇಶದೊಳಗೆ ಏನ್ ಆಗ್ತಾ ಇದೆ, ಕೇವಲ ನಮ್ಮ ಮಠದೊಳಗೆ ನಾವೆಲ್ಲ ಮಠದಿಂದ ನಮ್ಮ ಹತ್ರ ದೊಡ್ಡ ದೊಡ್ಡ ಕಾರ್ಗಳಿದಾವೆ, ದೊಡ್ಡ ದೊಡ್ಡ ಬಂಗ್ಲೆಗಳಿದಾವೆ, ಆದ್ರೆ ಅವೆಲ್ಲ ಮಾಡೋದು ಬಹಳ ಸಹಜ.
ಹ್ಮ್. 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 ಹ್ಮ್.
ಆದ್ರೆ ಸಮಾಜ ಕಟ್ಟೋದು ಅಷ್ಟು ಸುಲಭದ ಮಾತಲ್ಲ.
ಹ್ಮ್.
ಹೀಗಾಗಿ ಎಲ್ಲಾ ಸ್ವಾಮೀಜಿಗಳಿಗೆ ನಾವು ಒಂದ್ ಸ್ವಲ್ಪ ವಿನಂತಿ ಮಾಡ್ಕೊಳ್ತಾ ಇದೀವಿ. ಅವರು ದೊಡ್ಡ ದೊಡ್ಡ ಹಿರಿಯ ಸ್ವಾಮೀಜಿಗಳು ಇರೋದ್ರಿಂದ ನಾವು ಅತಿ ಪ್ರಶ್ನೆ ಮಾಡೋದು ಬಹಳ ಕಷ್ಟಕರ ಆಗ್ತದೆ.
ಹ್ಮ್.
ಯಾಕಂದ್ರೆ ಮತ್ತೆ ಆಮೇಲೆ ಇವರಿಗೆಲ್ಲ ಯಾಕೆ ಹೊಸಬರಿ ಬೇಕಂತೇಳಿ ನಾವು ಅನ್ಸ್ಕೊಳಕ್ ರೆಡಿ ಇಲ್ಲ.
ಹ್ಮ್. ಹ್ಮ್.
ಹೀಗಾಗಿ ಅವರಾಗೆ ತಿಳಿ ಬರ್ಬೇಕು. ಒಬ್ಬ ಸ್ವಾಮೀಜಿ ಕೆಲಸ ಏನ್ ಮಾಡ್ಬೇಕು ಅದನ್ನ ಮಾಡ್ಬೇಕಲ್ಲ.
ಇಂಥ ಹೇಳಿಕೆಗಳಿಂದನೇ ನಿಮ್ಗೆ ಸಂಕಷ್ಟ ಬರ್ತಾ ಇದೇನೋ ಅಂತ ಅನ್ಸಲ್ವಾ ಸರ್ ನಿಮ್ಗೆ? ಹ್ಮ್.
ಆ ನಾನು ಹುಟ್ಟಿದ್ರಿಂದನೂ ಸಂಕಷ್ಟದಲ್ಲೇ ಇದ್ದೀನಿ.
ಹ್ಮ್.
ಯಾಕೆ ಅಂತಂದ್ರೆ ಎಲ್ಲಿ ಧರ್ಮ ಇರುತ್ತೆ, ಎಲ್ಲಿ ಸತ್ಯ ಇರುತ್ತೆ, ಎಲ್ಲಿ ನ್ಯಾಯ ಇರುತ್ತೆ, ಎಲ್ಲಿ ನೇರವಾಗಿ ಮಾತಾಡ್ತಾರೆ ಅಂತವ್ರೆಲ್ಲ ಕಷ್ಟ ಕಟ್ಟಿತ್ತಿದ ಬುತ್ತಿನೇ.
ಹ್ಮ್. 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 ಹ್ಮ್.
ಅಂತಹ ಬಸವಣ್ಣವ್ರಿಗೆ ಬಿಟ್ಟಿಲ್ಲ, ಅಂತಹ ದೊಡ್ಡ ದೊಡ್ಡ ಸಂತರ ಶರಣರಿಗೆ ಏನಂತಂದ್ರೆ ಆ ಕೊಲೆ ಮಾಡಿರ್ತಕ್ಕಂಥ ಸಮಾಜ ಇದು.
ಹ್ಮ್. ಹ್ಮ್. ಹ್ಮ್.
ಇಂತಹ ಸಮಾಜದೊಳಗೆ ನಾವು ಮೆಟ್ಟು ನಿಲ್ಬೇಕಾದ್ರೆ ಎಲ್ಲಾ ರೀತಿಯಿಂದಲೂ ನಾವು ಬಲಿಷ್ಠರಾಗ್ಬೇಕಾಗ್ತದೆ.
ಹ್ಮ್. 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 ಈಗ ಇತ್ತೀಚೆಗೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ನೀವ್ ಹೇಗಾಗ್ತಾ ಇದ್ದೀರಿ ಅಂತಂದ್ರೆ, ನಮ್ಮ ಆಂದೋಲನ ಶ್ರೀಗಳು ಯಾವ ರೀತಿ ಕಲ್ಯಾಣ ಕರ್ನಾಟಕ ಅಂದ್ಕೊಳ್ಳೆ ಹೋರಾಟ ಯಾರು ಮಾಡ್ತಾರಪ್ಪ ಅಂತ ಕೇಳಿದ್ರೆ ಆಂದೋಲನ ಶ್ರೀ ಮಾಡ್ತಾರೆ.
ಹೌದು
ಅವ್ರ ಮೇಲೆ ಸಿಕ್ಕಾಪಟ್ಟೆ ಕೇಸ್ಗಳಿದಾವೆ, ಸಾಕಷ್ಟು ಸಮಸ್ಯೆಗಳನ್ನ ಅನುಭವಿಸ್ತಾರೆ, ಎಷ್ಟೋ ಸಾರಿ ಅವರನ್ನ ಜೈಲಿಗೆ ಹಾಕಿರ್ತಕ್ಕಂಥ ಉದಾಹರಣೆಗಳು ಕೂಡ ಇದಾವೆ.
ಹೌದು ಹೌದು ಹೌದು.
ಆ ದಾರಿಯಲ್ಲಿ ನೀವು ಕೂಡ ಸಾಕ್ತಾ ಇದ್ದೀರಿ, ಅಂತ ರಿಸ್ಕ್ ಯಾಕೆ ತಗೋತಾ ಇದೀರಪ್ಪ ನೀವು?
ಈಗ ನಿಜವಾಗ್ಲೂ ಕೂಡ ಒಬ್ಬ ಮನುಷ್ಯ ಯಶಸ್ವಿ ಆಗ್ಬೇಕಾದ್ರೆ ರಿಸ್ಕ್ ನಿಂದಾನೆ ಪ್ರಾರಂಭ ಆಗೋದು.
ಹ್ಮ್ ಹ್ಮ್
ಹೀಗಾಗಿ ಆಂದೋಲನ ಶ್ರೀಗಳ ಬಗ್ಗೆ ನೀವು ಹೇಳಿದ್ರಿ.
ಹ್ಮ್
ಆಂದೋಲನ ಶ್ರೀಗಳು ಇವತ್ತು ನಿಜವಾಗ್ಲೂ ಕೂಡ ಗುಲ್ಬರ್ಗದೊಳಗೆ, ಕರ್ನಾಟಕ ಸ್ವಲ್ಪ ದೂರ ಇಡೋಣ, ಗುಲ್ಬರ್ಗ ಜಿಲ್ಲೆಯೊಳಗೆ, ಕಲಬುರಗಿ ಜಿಲ್ಲೆಯೊಳಗೆ ಒಂದು ಸನಾತನ ಧರ್ಮದ ಹಿಂದೂ ಧರ್ಮ ಅಂತಕ್ಕಂಥದ್ದು ಪ್ರತಿಯೊಬ್ಬರ ಮನಸ್ಸಿನೊಳಗೆ ಬಂದದ ಅಂತಂದ್ರೆ ಪ್ರಥಮವಾಗಿ ಕಲಬುರಗಿ ಜಿಲ್ಲೆಯೊಳಗೆ ಶ್ರೀರಾಮ ಸೇನೆಯ ಮೂಲಕ ಜಾಗೃತಿ ಮೂಡಿಸಿರ್ತಕ್ಕಂಥದ್ದು ಆಂದೋಲನ ಶ್ರೀಗಳ ಸಾಧನೆ ಅದು.
ಹ್ಮ್ ಹ್ಮ್ ಹ್ಮ್
ನನಗೆ ನಿಜವಾಗ್ಲೂ ಅವ್ರ ಮೇಲೆ ಹೆಮ್ಮೆ ಇದೆ.
ಹ್ಮ್
ಅವರಿಂದನೂ ಕೂಡ ನಾನು ಮಾರ್ಗದರ್ಶನ ಮಾಡ್ತಾರೆ.
ಈಗ ನೀವು ಹೀಗೆ ಹೇಳ್ತೀರಿ, ಅವ್ರ ಮೇಲೆ ಸಿಕ್ಕಾಪಟ್ಟೆ ಜನ ಸಿಟ್ಟಿಗೆ ಹೇಳ್ತಾರೆ, ಏನಪ್ಪಾ ನೀನು ಸ್ವಾಮೀಜಿಯಾಗಿ ನೀನು ಈ ರೀತಿ ಹೇಳಿಕೆಗಳನ್ನ ನೀಡ್ತೀಯ, ಕಡಿ ಬಡಿ ಹೊಡಿ ಬಡಿ ಮಾತುಗಳನ್ನ ಆಡ್ತೀಯ, ಯಾಕೆ ಇದೆಲ್ಲ ಬೇಕು ನಿನಗೆ? ಒಳ್ಳೆ ಆಧ್ಯಾತ್ಮಿಕ ಚಿಂತನೆಯನ್ನ ಹೇಳ್ತಾ ತಿರುಗಾಡುವಂತ ಸ್ವಾಮೀಜಿ ವಿರುದ್ಧ ಎಷ್ಟೋ ಜನ ಮಾತಾಡ್ತಾರೆ.
ಅಂತಹ ಮಾತಾಡೋರಿಗೆ ನಾನೊಂದು ಮಾತು ಹೇಳ್ತೇನೆ.
ಹ್ಮ್
ನೀವು ಸ್ವಾಮೀಜಿಗಳ ಬಗ್ಗೆ ಈ ತರ ಮಾತಾಡ್ತೀರ ಅಂದ್ಮೇಲೆ ಉಳಿದ ಕೆಲ ದೇಶದ್ರೋಹಿಗಳು, ಧರ್ಮದ್ರೋಹಿಗಳು ಕೇವಲ ನಾವು ಬಾಯಲ್ಲಿ ಮಾತನ್ನ ಅಂತೀವಿ.
ಹ್ಮ್ ಹ್ಮ್
ಅವರು ಇವತ್ತಿನ ದಿವಸ ನೀವು ನೋಡ್ತಾ ಇದ್ರೆ ಎಲ್ಲ ಕಡೆ ನೀವು ವಿಡಿಯೋದೊಳಗೆ ಬರ್ತಾ ಇದೆ, ಎಲ್ಲ ಸಮಾಜ ಜಾಲತಾಣದೊಳಗೆ ತಲ್ವಾರ್ ಹಿಡಿತಾ ಇದಾರೆ. ನಾವು ಬರೀ ಹೇಳೀವಿ, ಅವ್ರು ತಲ್ವಾರ್ ಹಿಡಿತಾ ಇದಾರೆ, ಬಂದೂಕ್ ಹಿಡಿತಾ ಇದಾರೆ.
ಹ್ಮ್ ಹ್ಮ್
ಇವತ್ತು ಇವತ್ತು ಮುಸ್ಲಿಮಾನ ಮೌಲಿ ಹೇಳ್ತಾನೆ.
ಹ್ಮ್
ಇವತ್ತೇನಂತಂದ್ರೆ ಬೆಂಗಳೂರದಾಗ ಮೊನ್ನೆ ಆಗಿದ್ದು ನೋಡಿದ್ರಿ ನೀವು.
ಹೌದು.
ಈ ರೀತಿಯಾಗಿ ನಾವು ಎಲ್ಲಾ ಗಲ್ಲಿ ಗಲ್ಲಿ ನಮಗೆ ಅದು ಹುಷಾರ್ ಅಂತೇಳಿ ಒಬ್ಬ ಸರ್ಕಾರಕ್ಕೂ ಅನಿಸ್ತಾ ಇಲ್ಲ ಅವರು.
ಹ್ಮ್
ಹೀಗಾಗಿ ಅಂತ ಮೌಲ್ಯಗಳ ಬಗ್ಗೆ ಅಥವಾ ಅಂತ ದೇಶದ್ರೋಹಿ ಧರ್ಮದ್ರೋಹಿಗಳ ವಿಚಾರಗಳನ್ನ ಅಂತವ್ರು ಯಾಕೆ ಇವ್ರು ಬೈಯಕಲ್ಲ, ಸ್ವಾಮಿಗಳು ಯಾಕೆ ಬೈತಾರೆ?
ಹ್ಮ್
ಯಾಕಂತಂದ್ರೆ ಅವ್ರ ಹತ್ರ ಧರ್ಮ ಇಲ್ಲ ಅಂತಾನೆ ಅರ್ಥ.
ಹ್ಮ್ ಹ್ಮ್
ಅದೊಂದು ಅವರು ಆ ಸಮಯ ಸಾಧಕರಿದ್ದಂಗ ಎಲ್ಲಿ ಏನು ಸಿಗುತ್ತೋ ಹಾಗಾಗಿ ಅಲ್ಲಿ ಅವ್ರು ಹೋಗ್ತಾರೆ. ಧರ್ಮದಿಂದ ಇದ್ದವರಿಗೆ ಮಾತ್ರ ಅಂತಂದ್ರೆ ಅದು ನಿಂದನೆಗಳು ಇರೋದು ಸಹಜನೇ, ಬೈಯೋದು ಸಹಜನೇ. ಅದು ನಮ್ಗದು ಆ, ಪೌಷ್ಟಿಕತೆ ಕೊಟ್ಟಂಗ ಅದು ಅದು ಇನ್ನೂ ಕೂಡ ನಮ್ ಎತ್ತರ ಬೆಳೆಸಗತ್ತದ ಅಂತ ತಿಳ್ಕೊಂಡು ನಾವು ಸುಮ್ಕುಂತೀವಿ.
ಹಾ ಹಾ ಈಗ ಇತ್ತೀಚೆಗೆ ನೀವು ಮೊನ್ನೆ ಒಂದು ಮಾತಾಡ್ತಾ ಮಾತಾಡ್ತಾ ಹೋರಾಟದಲ್ಲಿ, ವಕ್ಫ್ ಬೋರ್ಡ್ ವಿರುದ್ಧದ ಹೋರಾಟದಲ್ಲಿ ನಿಮ್ಮ ಮನಸ್ಸಿನಿಂದ ಬಂದಿರತಕ್ಕಂತ ಮಾತು ಅಥವಾ ಬಾಯಿ ತಪ್ಪಿ ಹೋಗಿರ್ತಕ್ಕಂತ ಮಾತು ಗೊತ್ತಿಲ್ಲ, ಧರ್ಮವನ್ನ ಉಳಿಸಲಿಕ್ಕೆ ನೀವು ಪೆನ್ನನ್ನ ಬಿಟ್ಟು ನಿಮ್ಮ ಮಕ್ಕಳಿಗೆ ತಲ್ವಾರನ್ನ ನೀಡಿ ಅಂತ ಹೇಳ್ತೀರಿ.
ಹೌದು.
ಆ ಹೇಳಿಕೆ ಸಾಕಷ್ಟು ವೈರಲ್ ಆಯ್ತು.
ಹೌದು.
ಕೆಲವು ಜನ ವಿರೋಧ ಮಾಡಿದ್ರೆ ಕೆಲವು ಜನ ಪರವಾಗಿ ಕೂಡ ಮಾತಾಡಿದ್ರು.
ಹೌದು.
ಅದು ನಿಮ್ಮ ಬಾಯಿಂದ ತಪ್ಪಿ ಹೋಗಿದ್ದು ಅಥವಾ ನೀವು ಮಾತಾಡ್ಲೇಬೇಕು ಅಂತ ಮಾತಾಡಿದ್ರು? ಮತ್ತೆ
ನಾನು ಮಾತಾಡ್ಲೇಬೇಕಂತಾನೆ ಮಾತಾಡಿದ್ದು. ಕಾರಣ ಇಷ್ಟೇ ಏನು ಅಂತಂದ್ರೆ, ಆ ಇವತ್ತಿನ ದಿವಸ ಅವ್ರು ನನಗೆ ಪೊಲೀಸ್ ಅಧಿಕಾರಿಗಳು ನನ್ನ ಮೇಲೆ ಎಫ್ ಐ ಆರ್ ಮಾಡಿದ್ರು.
ಹ್ಮ್ ಹ್ಮ್
ಒಬ್ಬ ಹುಡುಗರ ಕೈಯಲ್ಲಿ ಇವತ್ತು ಪೆನ್ ಬದಲಾಗಿ ತಲವಾರ್ ಕೊಡಿ ಅಂತೇಳಿ. ನಾನು ಅಲ್ಲಿ ಹೇಳಿರ್ತಕ್ಕಂತಹ ವಿಚಾರ ಏನು ಅಂತಂದ್ರೆ, ಅವ್ರು ತಲವಾರ್ ಅಂತಕ್ಕಂಥದ್ದು ಮಾತ್ರ ತಗೊಂಡಿದ್ದಾರೆ.
ಹ್ಮ್
ಅದ್ರ ಹಿಂದೆ ನಾನು ಏನ್ ಮಾತಾಡದೆ, ಮುಂದೆ ಏನ್ ಮಾತಾಡದೆ ಅಂತ ತಗೊಳ್ಳಿಲ್ಲ ಅವ್ರು.
ಹ್ಮ್
ಏನಂದೆ ಅಂತಂದ್ರೆ, ನನ್ನ ವಿಚಾರ ಇವತ್ತಿನ ದಿವಸ ಧರ್ಮ ಅಂತ ಬಂದಾಗ, ದೇಶಕ್ಕೆ ಒಂದು ಧಕ್ಕೆ ಅಂತ ಬಂದಾಗ, ಏನಾದರೂ ನಿಮ್ಮ ರೈತರ ಮನೆತನಕ್ಕೆ, ನಿಮ್ಮ ಹೆಣ್ಣಿನ ಮನೆಗೆ ಏನಾದರೂ ನಿಮ್ಮ ಮನೆತನಕ್ಕೆ ಧಕ್ಕೆ ಬತ್ತು ಅಂತಂದ್ರೆ, ನಮ್ಮ ಗೌರವಕ್ಕೆ ಧಕ್ಕೆ ಬತ್ತು ಅಂತಂದ್ರೆ, ಆ ಸಮಯದೊಳಗೆ ಪೆನ್ನ ನಿಮ್ಗೆ ಕೆಲಸ ಮಾಡೋಕ್ ಸಾಧ್ಯ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಬಹಳ ಆದ್ರೆ ಒಂದು ಸಿಗ್ನೇಚರ್ ಮಾಡಬಹುದು.
ಹ್ಮ್
ಹೀಗಾಗಿ ಅಂತ ಸಮಯದೊಳಗೆ ಖಡ್ಗವನ್ನ ಹಿಡಿಲೇಬೇಕು. ಇವತ್ತು ಛತ್ರಪತಿ ಶಿವಾಜಿ ಮಹಾರಾಜರು ಧರ್ಮ ಉಳಿಸ್ಬೇಕಂತ ಖಡ್ಗ ಹಿಡಿದ್ರು, ಸಂಗೊಳ್ಳಿ ರಾಯಣ್ಣ ಹಿಡಿದ್ರು.
ಹ್ಮ್
ಹಂಗಿದ್ರ ಅವರೆಲ್ಲ ಪ್ರಚೋದನಕಾರಿ ಆದ್ರೆ ಏನಂತ.
ಹ್ಮ್ ಹ್ಮ್.
ಅಂದ್ರೆ ನೀವು ನಿಮ್ಮ ಹೇಳಿಕೆಯನ್ನ ನೀವು ಸಮರ್ಥನೆಯನ್ನ ಮಾಡ್ಕೊಂತೀರ.
ಸಮರ್ಥನೆಯನ್ನ ಮಾಡ್ಕೊಂಡು
ಅದೇ ವಿಚಾರವನ್ನ ನೀವು ಒಳ್ಳೆ ದಾರಿ ಒಳಗೆ ಹೇಳ್ಬೋದಿತ್ತೇನೋ, ಎಲ್ಲರೂ ಕೂಡ ಸಂಘಟಿತರಾಗಿ ಸಂಘಟಿತರಾಗಿ ಹಿಂದೂ ಧರ್ಮವನ್ನ ಉಳಿಸ್ಲಿಕ್ಕೆ, ಸನಾತನ ಧರ್ಮವನ್ನ ಉಳಿಸ್ಲಿಕ್ಕೆ ನೀವು ಸಂಘಟಿತರಾಗಿ ಅಂತ ಹೇಳ್ಬೋದಿತ್ತೇನೋ.
ಸಂಘಟಿತರಾಗಿ ಅಂತ ಹೇಳಿ ಹೇಳಿ ಸಾಕಾಗಿ ನಮ್ಮ ನಾಲಿಗೆನೆ ಸತ್ತು ಹೋಗಿದೆ. ಯಾಕಂತಂದ್ರೆ ಇವತ್ತಿನ ದಿವಸ ಎಲ್ಲಾ ಯುವಕರಲ್ಲಿ ಏನಾಗಿದೆ ಅಂತಂದ್ರೆ ರಾಜಕೀಯ ಅಂತಕ್ಕಂಥದ್ದು ಏನು ವಿಷಯ ಇದೆ, ಇವತ್ತಿನ ದಿವಸ ಈ ಸಮಾಜ ಹಾಳು ಮಾಡ್ತಾ ಇರೋದು ರಾಜಕೀಯ.
ಹ್ಮ್ ಹ್ಮ್
ಏನು ಅಂತಂದ್ರೆ ಇವತ್ತಿನ ದಿವಸ ನೀವು ನೋಡ್ರಿ, ಇವತ್ತ ನೀವ್ ಅಂತೀರಿ ಇವತ್ತ ಸ್ವಾತಂತ್ರ್ಯ ಸಿಗ್ಬೇಕಾದ್ರೆ ಶಾಂತಿಯ ದೂತರಿಂದನೂ ಸ್ವಾತಂತ್ರ್ಯ ಸಿಕ್ಕಿದೆ.
ಹ್ಮ್ ಹ್ಮ್ ಹ್ಮ್
ಹಾಗಿದ್ರೆ ಮತ್ತೆ ಭಗತ್ ಸಿಂಗು, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ, ಮತ್ತೆ ವೀರ ಸಾವರ್ಕರ್, ಇವರೆಲ್ಲ ಆ ಕಿತ್ತೂರು ರಾಣಿ ಚೆನ್ನಮ್ಮ, ಇವರೆಲ್ಲ ಸಂಹಾರ ಮಾಡಿದ್ದಾರೆ.
ಹ್ಮ್
ಎಷ್ಟೋ ಜನ ದೇಶದ್ರೋಹಿಗಳನ್ನ ಸಂಹಾರ ಮಾಡಿ ಸ್ವಾತಂತ್ರ್ಯಕ್ಕೆ ಅವರು ಕೂಡ ಕಾರಣೀಭೂತರಾಗಿದ್ದಾರೆ.
ಹ್ಮ್
ಹಾಗಿದ್ರೆ ಅವ್ರು ಮಾಡಿದ್ದು ತಪ್ಪೇನು ಅಂತ.
ಹ್ಮ್
ಅಂದ್ರೆ ನಾವು ದೇಶ ಧರ್ಮಕ್ಕೆ ಬಂದ್ ಧಕ್ಕೆ ಬಂದಾಗ ನಾವು ಏನಾದರೂ ಖಡ್ಗ ಹಿಡಿದೀವಿ ಅಂತಂದ್ರೆ ಅದು ದೊಡ್ಡ ತಪ್ಪು.
ಹ್ಮ್ ಹ್ಮ್
ಆ ಈಗ ಎಷ್ಟೋ ಮುಸಲ್ಮಾನರು ದೇಶದ್ರೋಹಿಗಳು, ಧರ್ಮದ್ರೋಹಿಗಳು ಏನ್ ಮಾಡ್ತಾ ಇದಾರೆ ಅಂದ್ರೆ ತಲ್ವಾರ್ ಹಿಡ್ಕೊಂಡು, ಮೊನ್ನೆ ಒಬ್ಬ ಹೆಣ್ಣುಮಗಳು ನೋಡಿರ್ಬೇಕು ನೀವು, ಒಬ್ಬ ಹೆಣ್ಮಗಳು ಅಂತ ಪೊಲೀಸ್ ನೂರಾರು ಜನ ಪೊಲೀಸ್ ಅಧಿಕಾರಿಗಳ ಮುಂದೆನೆ ಕೆಟ್ಟ ಅವಾಚ್ಯ ಶಬ್ದಗಳಿಂದ ತಲ್ವಾರ್ ಮಚ್ಚು ತಗೊಂಡು ಬಂದು ಆ ತರ ಓಪನ್ ಆಗಿ ಮಾತಾಡಿದ್ರೆ ಅವ್ರ ಎಫ್ I R ಅಲ್ಲಿಲ್ಲ, ಏನು ಕೇಳಿಲ್ಲ.
ಹ್ಮ್ ಹೌದು. ಹ್ಮ್ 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 ಹ್ಮ್
ಕಾರಣ ಏನು ಅಂತಂದ್ರ ಸರ್ಕಾರ, ರಾಜಕೀಯ, ರಾಜಕೀಯಕ್ಕಾಗಿ ಬಳಸ್ಕೊಳ್ತಾ ಇದಾರೆ ಅಂತಕ್ಕಂಥದ್ದು ಬಹಳ.
ಈಗ ಕೆಲವು ಜನ ಮಾತಾಡ್ತಾ ಇದಾರೆ, ಏನಪ್ಪಾ ಅಂತ ಕೇಳಿದ್ರೆ ಮಾಶಾಳ ಶ್ರೀಗಳು ಹೇಳಿರ್ತಕ್ಕಂಥದ್ದು ಧರ್ಮವನ್ನ ಉಳಿಸ್ಲಿಕ್ಕೆ ನೀವು ಖಡ್ಗವನ್ನ ಹಿಡ್ರಿ ಅಂತ ಹೇಳಿದ್ರು. ಇದಕ್ಕೂ ಕೂಡ ಕೆಟ್ಟ ಕೆಟ್ಟ ಪದಗಳನ್ನ ಕೂಡ ಬಳಸಿದವರು ಇದ್ದಾರೆ.
ಹೌದು,
ಅವ್ರ ಮೇಲೆ ಎಫ್ I R ಆಗ್ಲಿಲ್ವಲ್ಲ ಯಾಕೆ ಅನ್ನುವ ಚರ್ಚೆನೂ ಕೂಡ ಇದೆ. ಇದಕ್ಕೆ ಏನಂತೀರಿ ನೀವು?
ನನಗೆ ನಿಜವಾಗ್ಲೂ ಈ ವಿಚಾರದಲ್ಲಿನೇ ತುಂಬಾ ನೋವಾಗಿದ್ದು ಏನಂತಂದ್ರೆ ಆ ನಮ್ಮ ಜನನೇ ಅಲ್ಲಿ ಜಾ ಜಾಸ್ತಿ ಏನಂತಂದ್ರೆ ಹಿಂದೂಗಳೇ ಅಲ್ಲಿ ಸಹಕಾರ ಮಾಡ್ತಾ ಇದ್ದಾರೆ.
ಹಾ ಹಾ ಹ್ಮ್
ಈಗ ನನಗೆ ಒಂದು ಎಫ್ I R ಆದ್ಮೇಲೆ ಬಹಳ ಜನ ಸಹಕಾರ ಮಾಡಿದ್ದಾರೆ ನನಗೆ.
ಹ್ಮ್ ಹ್ಮ್
ನಾವು ಈ ತರ ಇದೀವಿ ಅಂತ ಪ್ರಮೋದ್ ಮುತಾಲಿಕ್ ಅವರು ಹೇಳಿದ್ರು, ಬಿಜೆಪಿ ಅವ್ರನ್ನು ಕೂಡ ನಾಯಕರು ಬಹಳ ಜನ ನಮ್ಗೆ ಫೋನ್ ಮಾಡಿದ್ದಾರೆ, ಹಾಗೆ ಎಲ್ಲಾ ಸ್ವಾಮೀಜಿಗಳನ್ನು ಫೋನ್ ಮಾಡಿದ್ದಾರೆ, ಸಂತರು ಮಾಡಿದ್ದಾರೆ ಎಷ್ಟೋ ಜನ.
ಹ್ಮ್ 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 ಹ್ಮ್
ಹೀಗಾಗಿ ಆರ್ ಎಸ್ ಎಸ್ ಅವ್ರು ಫೋನ್ ಮಾಡಿದ್ದಾರೆ, ನಾವು ನಿಮ್ ಜೊತೆ ಇದೀವಿ ಅಂತ.
ಹ್ಮ್ ಹ್ಮ್
ಅಂತ ಎಲ್ಲಾ ಸಂಘಟನೆ ಇದ್ರೂ ಕೂಡ ನಮ್ಮ ಗ್ರಾಮೀಣದೊಳಗ, ಈ ನಮ್ಮ ಅಫಜಲ್ಪುರ್ ತಾಲೂಕಿನೇ ತಗೊಳ್ರಿ, ಈ ತಾಲೂಕಿನೊಳಗೆ ಏನೂ ಕೂಡ ವ್ಯವಸ್ಥೆ ಉಳಿದಿಲ್ಲ.
ಹ್ಮ್ ಹಾ ಹ್ಮ್ ಹ್ಮ್ ಹ್ಮ್
ಯಾವ ಪಕ್ಷದಿಂದನೂ ಕೂಡ ತಗೊಂಡ್ರು ಕೂಡ ನಮ್ಮ ಮೇಲೆ ಒಬ್ಬ ಮಾಶಾಳ ಸ್ವಾಮಿಗಳು ಏನಾದ್ರೂ ಬೆಳೆದ್ರು ಅಂದ್ರೆ ಹೆಂಗೆ ಅಂತಕ್ಕಂಥದ್ದು ಬಹಳ ಒಂದು ದುಸ್ಥಿತಿ ವಿಚಾರದಿಂದ ಬಂದಿದ್ದಾರೆ.
ಹಾ ಹಾ ಹ್ಮ್
ನಾವು ಮಾಡೋದು ಉದ್ದೇಶ ಧರ್ಮವನ್ನ ರಕ್ಷಣೆ ಮಾಡ್ಲಿಕ್ಕೆ, ಬಟ್ ಅವರಲ್ಲಿ ಇರ್ತಕ್ಕಂಥ ವಿಚಾರ ಬೇರೆ ಇಟ್ಕೊಂಡು ನಮ್ಮ ಮೇಲೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಈಗ ನಾ ಇಂಥದಕ್ಕೆಲ್ಲ ನಾನು ಭಯ ಪಡೋ ಅವಶ್ಯಕತೆನೇ ಇಲ್ಲ.
ಈಗ ನೀವು ಹೇಳೋ ಲೆಕ್ಕದಲ್ಲಿ ನೋಡೋದಾದ್ರೆ ಮಾಶಾಳ ಶ್ರೀಗಳು ಕೂಡ ಮುಂದಿನ ದಿನಗಳಲ್ಲಿ ಚುನಾವಣೆಗೆ ಇಳಿತಾರೆ ಅನ್ನೋ ಭಯ ಏನಾದ್ರು ಶುರುವಾಗಿದೆ ನಿಮಗೆ?
ಭಯ ಶುರು ಆಗಿನೇ ಮಾಡ್ತಾ ಇದಾರೆ ಅಂತ ನನಗನ್ನಿಸ್ತದೆ. ನನ್ನ ವಿಚಾರಧಾರೆಗಳನ್ನೇ ಬೇರೆ, ಆದರೆ ಅವ್ರ ವಿಚಾರಧಾರೆಗಳು ಆತರ
ಹಾ ಇಲ್ಲ, ಅವ್ರು ವಿಚಾರ ಮಾಡಿದ್ ಏನಾದ್ರು ಸತ್ಯ ಇದೆನಾ ಎಲ್ಲ ಒಂದ್ ಪ್ರಮಾಣದಲ್ಲಿ?
ಇಲ್ಲ. ನೋಡೋಣ ಮುಂದೆ, ಅದು ಭಗವಂತನ ನಿರ್ಧಾರ, ಅದು ಜನರ ನಿರ್ಧಾರ.
ಹಾ ಯಾಕೆಂತ ಕೇಳಿದ್ರೆ ದೇಶದಲ್ಲಿ ಸಾಕಷ್ಟು ಸ್ವಾಮೀಜಿಗಳು, ಉದಾಹರಣೆಗೆ ನೀವು ಉತ್ತರ ಪ್ರದೇಶದ ಮುಖ್ಯಮಂತ್ರಿಗಳನ್ನೇ ತೆಗೆದುಕೊಳ್ಳಿ, ಯೋಗಿ ಆದಿತ್ಯನಾಥ್ ಅವರು ಸ್ವಾಮೀಜಿಗಳಾಗಿದ್ದುಕೊಂಡು ಅವರು ಎಂ ಪಿ ಆದ್ರು, ಸಂಸದರಾದ್ರು, ಜೊತೆಗೆ ಈಗ ಮುಖ್ಯಮಂತ್ರಿಗಳು ಕೂಡ ಆಗಿದ್ದಾರೆ.
ಹೌದು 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 ಹ್ಮ್ ಹೌದು ಆಗಿದ್ದಾರೆ.
ಅಂತ ವಿಚಾರಧಾರೆ ಏನಾದ್ರು ತಲೆಯಲ್ಲಿ ಇದೆ ತಲೆಯಲ್ಲಿ?
ನಂಗೆ ನಿಜವಾಗ್ಲೂ ಕೂಡ ರಾಜಕೀಯ ಬರುವಂತದ್ದೇನು ವಿಚಾರ ಇಲ್ಲ.
ಹ್ಮ್
ಒಂದು ವೇಳೆ ಯುವಕರ ಭಕ್ತರ ಏನಾದರೂ ಒಂದು ಇಂಥ ಮತ್ತೆ ಪ್ರಜೆಗಳು ಏನಾದ್ರೂ ಇಂಥ ಸ್ವಾಮೀಜಿಗಳು ಏನ್ ಅಡಿಗೆ ಬೇಕು ಅಂತ ತಿಳ್ಕೊಂಡು ಅವರಾಗಿ ಏನಾದ್ರೂ ಹೇಳಿದ್ರೆ, ಭಕ್ತರ ಅಪೇಕ್ಷೆ ಇತ್ತಂದ್ರೆ ನಾನ್ ನಿಜವಾಗ್ಲೂ ಕೂಡ ರಾಜಕೀಯಕ್ಕೆ ಬರ್ಲಿಕ್ಕೆ ಸರಿ.
ಹ್ಮ್ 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 ಹ್ಮ್
ಆದ್ರೆ ಯಾಕೆ ಬರ್ತೀನಿ ಅಂತಂದ್ರೆ ರಾಜಕೀಯ ಮಾಡಕ್ಕಲ್ಲ, ಧರ್ಮವನ್ನ ಉಳಿಸ್ಲಿಕ್ಕೆ.
ಹ್ಮ್ ಹ್ಮ್
ನಾವು ಧರ್ಮಕ್ಕೋಸ್ಕರ ರಾಜಕೀಯ ಮಾಡ್ತೀವಿ, ರಾಜಕೀಯಕ್ಕೋಸ್ಕರ ನಾವು ಧರ್ಮ ಮಾಡಂಗಿಲ್ಲ. ಹೀಗಾಗಿ ಧರ್ಮಕ್ಕೆ ಅದು ಭಕ್ತರ ಅಪೇಕ್ಷೆ, ಬಟ್ ಅದರಲ್ಲಿ ನಂಗೇನ ವಿಚಾರ ಇಲ್ಲ.
ಈಗ ಸಾಕಷ್ಟು ಜನ ಕೆಲವು ಜನ ಮಾತಾಡ್ತಾರೆ, ಏನಪ್ಪಾ ಅಂತ ಕೇಳಿದ್ರೆ ಈ ಸ್ವಾಮೀಜಿಗಳು ತಮ್ಮನ್ನ ತಾವು ಉಳಿಸ್ಕೊಳ್ಳಿಕ್ಕೆ ಅಥವಾ ತಮ್ಮನ್ನ ತಾವು ಹೈಲೈಟ್ ಇಟ್ಕೊಳ್ಳೋ ಕಾರಣಕ್ಕಾಗಿ ಇಂಥ ಹೇಳಿಕೆಗಳನ್ನ ಹೇಳಿಕೆ ನೀಡೋದಕ್ಕೆ ಶುರು ಮಾಡಿದ್ದಾರೆ.
ಇಲ್ಲ, ಇನ್ನ ಅವ್ರಿಗೆ ಏನು ಗೊತ್ತು, ಇಂಥವು ನಾವೆಲ್ಲ ನಮ್ದೊಂದು ಚಿಕ್ಕ ಮಠ, ಆದ್ರೆ ನಮ್ಮ ಮನಸ್ಸು ಬಹಳ ದೊಡ್ಡದಿದೆ.
ಹ್ಮ್ ಹ್ಮ್ ಹ್ಮ್
ಯಾಕೆ ಅಂತಂದ್ರೆ ಇವತ್ತಿನ ವಿಚಾರ ಅಂತಾರೆ ಹೈಲೈಟ್ ಆಗೋಕ್ಕೋಸ್ಕರ ಈ ತರ ಹೇಳಿಕೆ ಕೊಡ್ತಾರಂತ.
ಹ್ಮ್ ಹ್ಮ್
ಹಾಗಾದ್ರೆ ಇವತ್ತಿನ ದಿವಸ ಎಷ್ಟೋ ಜನ ಸಂತರು ಮತ್ತು ಜೈನ ಮುನಿಗಳಿಗೆ ನೇರವಾಗಿ ಯಾರ್ಯಾರು ಮಾತಾಡಿದರೆ ಅವರಿಗೆಲ್ಲ ಪೀಸ್ ಪೀಸ್ ಕಡದು ಏನಂತಂದ್ರೆ ಹಾಕಿದಾರೆ ಅಂತ ಭಯನೂ ಇದೆಯಲ್ಲ.
ಹ್ಮ್ ಹ್ಮ್
ಆ ಭಯದಿಂದ ನಾವು ಬಿಟ್ಟು ನಮ್ಗೆ ಏನಾದ್ರೂ ಪರವಾಗಿಲ್ಲ, ನಾವು ಪ್ರಜೆಗಳಿಗೋಸ್ಕರ, ಜನತೆಗೋಸ್ಕರ, ನಮ್ಮ ಸನಾತನ ಹೆಣ್ಣು ಮಕ್ಕಳ ರಕ್ಷಣೆಗೋಸ್ಕರ, ರೈತರ ರಕ್ಷಣೆಗೋಸ್ಕರ ಧರ್ಮ ಉಳಿಬೇಕಾದ್ರೆ ನಾವು ಸಾವನ್ನು ಕೂಡ ಮೀರಿ ಏನಂತಂದ್ರೆ ನಾವು ಈ ಹೋರಾಟಕ್ಕೆ ನಾವು ಮುಂದೆ ನುಗ್ಗೇ ನುಗ್ತೀವಿ.
ಹ್ಮ್
ಇದರಲ್ಲಿ ಏನು ಸಂಶಯವಿಲ್ಲ.
ಹ್ಮ್
ಕಾರಣ ಇಷ್ಟೇ, ನಮ್ಮ ಜೊತೆಗೆ ದೇವರದಾನೆ, ಧರ್ಮ ಇದೆ, ಸಾಕು, ಜನ ಇದ್ದಾರೆ.
ಇಷ್ಟೆಲ್ಲ ಇಷ್ಟೆಲ್ಲ ಮಾಡ್ಕೊಂಡು ಎಫ್ ಐ ಆರ್ ಆಗುತ್ತೆ.
ಹೌದು,
ಎಫ್ ಐ ಆರ್ ಆದ್ಮೇಲೂ ಕೂಡ ನಿಮ್ಗೆ ಎಷ್ಟು ಪ್ರಮಾಣದಲ್ಲಿ ಬೆಂಬಲ ಸಿಗಬೇಕು ಅಷ್ಟು ಪ್ರಮಾಣದಲ್ಲಿ ಬೆಂಬಲ ಸಿಕ್ಕಿದೆ ಅನಿಸ್ತಾ ಅನ್ಸುತ್ತ ಗುರುಗಳ ನಿಮ್ಗೆ?
ಆ ಸಂಪೂರ್ಣವಾಗಿರ್ತಕ್ಕಂತಹ ಬೆಂಬಲ ಸಿಕ್ಕಿಲ್ಲ ಅಂತ ನನಗೆ ಬಹಳ ನೋವಾಗಿದೆ.
ಹಾ
ಯಾಕಂತಂದ್ರೆ ಕೆಲವೊಬ್ಬರು ಯಾರ ಹತ್ರ ನನಗೆ ಏನ್ ಸತ್ಯ ಗೊತ್ತಾಗಿತ್ತು ಅಂತಂದ್ರೆ, ಅವಾಗ ಏನ್ ಸತ್ಯ ಗೊತ್ತಾಯ್ತು ಅಂದ್ರೆ ಯಾರ ಹತ್ರ ಹಿಂದೂ ಧರ್ಮದ ತತ್ವ ಇದೆ ಅಂತ ಅವಾಗ ಸತ್ಯ ಗೊತ್ತಾಯ್ತು, ಯಾರ ಹತ್ರ ಇಲ್ಲ ಅಂತ ನನ್ಗೆ ಗೊತ್ತಾಯ್ತು.
ಹ್ಮ್ ಹ್ಮ್
ಹೀಗಾಗಿ ಬಹಳ ಜನ ನನಗೆ ನಿಜವಾಗ್ಲೂ ಕೇಳಿದ್ದಾರೆ, ತುಂಬಾನೂ ನೋವಾಗಿದೆ.
ಹ್ಮ್ ಹ್ಮ್
ನಮ್ಮವರೇ ನಮ್ಗೆ ಯಾಕಂಗ್ ಮಾತಾಡ್ಬೇಕಾಗಿತ್ತು ಸ್ವಾಮೀಜಿಗಳು ನೀವು ಅಂತ, ಅಪ್ಪರೇ ಯಾಕೆ ಮಾತಾಡ್ಬೇಕಾಗಿತ್ತು ಅಂತ ಕೇಳಿದ್ರು.
ಹ್ಮ್
ನಾನು ಅವ್ರಿಗೆ ಚೆನ್ನಾಗಿ ಕ್ಲಾಸ್ ತಗೊಂಡು ಅವ್ರಿಗೆ ಹೇಳಿದ್ದೇನೆ.
ಹ್ಮ್
ಅವನೇ ಬಂದು ಕ್ಷಮಾ ಕೇಳ್ದ. ಯಾಕಂದ್ರೆ ಇವತ್ತಿನ ಜನ ಜನರಲ್ಲಿ ಕೆಟ್ಟ ವಿಚಾರಗಳನ್ನ ನಾವು ತೆಗಿಬೇಕು, ಆ ವಿಚಾರವನ್ನ ತುಂಬಬೇಕು, ಅದು ಸ್ವಾಮೀಜಿಗಳ ಕರ್ತವ್ಯ. ಕೆಲವೊಬ್ರು ಏನೋ ಅಂಧಕಾರದಿಂದ ಹೇಳಿರ್ತಾರೆ, ಆ ಮಾತನ್ನ ನಾವು ಮನಸ್ಸಲ್ಲಿ ಇಟ್ಕೊಂಡು ಹಿಂಗಂದ್ರಲ್ಲ ಅಂತೇಳಿ ನಮ್ಮ ಮೇಲೆ ನಮ್ ಜಿಗುಪ್ಸೆ ಬರೋದಂತೂ ಸುಳ್ಳು.
ಹ್ಮ್
ನಂದು ನೇರವಾಗಿರ್ತಕ್ಕಂಥ ಮಾತು ಯಾರಿದ್ರು ನನ್ ತಲೆ ಕೆಡ್ಸೋಳಂಗಿಲ್ಲ.
ಈಗ ಇಷ್ಟೆಲ್ಲ ಸಮಸ್ಯೆಗಳಾದ್ವು, ಸಾಕಷ್ಟು ಜನ ಹೇಳಿಕೆಗಳು ಬಂದ್ವು, ಅದೆಲ್ಲ ಕೇಳಿರ್ತಕ್ಕಂಥ ನಿಮಗೆ ಅನಿಸಿರ್ಬೋದಲ್ವಾ, ಹೋಗ್ಲಿ ಬಿಡಪ್ಪ ಇದೆಲ್ಲ ಸಮಾಜ ಉದ್ಧಾರ ತಗೊಂಡು ಏನ್ ಮಾಡ್ಲಿ, ನಾನು ಮಠದಲ್ಲಿ ಕೂತ್ಕೊಂಡು ಆರಾಮಾಗಿ ಕೂತ್ಕೋಬೇಕು ಅನ್ಸಿದಿಲ್ಲ ಅನ್ಸಿಲ್ವಾ ಸರ್ ನಿಮ್ಗೆ?
ನಂಗೆ ನಿಜವಲ್ಲ ಆ ತರ ವಿಚಾರ ಬಂದಿಲ್ಲ. ಇನ್ನೂ ಜಾಸ್ತಿ ಮುನ್ನುಗ್ಬೇಕು ಅಂದ್ರೆ ಸನಾತನ ಧರ್ಮಕ್ಕೆ ಹೊಂಟಾರ ಅಂತಂದ್ರೆ ಇಷ್ಟು ಕಷ್ಟ ಬರ್ತಾವಂದ್ರೆ ನಾನು ನಾನು ಇನ್ನೂ ಸ್ಟ್ರಾಂಗ್ ಆಗದೆ.
ಹಾ ಹಾ
ನಾನು ಆ, ನನ್ನಲ್ಲಿ ಏನೋ ನನ್ನ ಮೇಲೆ ನಾನು ಜಿಗುಪ್ಸೆ ಬರ್ಲಿಲ್ಲ, ಇನ್ನೂ ಇಷ್ಟು ಜನ ನನಗೆ ಸ್ಟ್ರಾಂಗ್ ಆಗಿ ತೊಳಗತ್ತಾರ ಅಂತಂದ್ರೆ ಮಾತಾಡೋರು ಎಲ್ಲೇ ಆದ್ರೂ ಒಬ್ಬ ವ್ಯಕ್ತಿ ಸಾಧನೆ ಮಾಡ್ಬೇಕಾದ್ರೆ, ಒಬ್ಬ ವ್ಯಕ್ತಿ ಏನಾದ್ರೂ ಬೆಳಿಬೇಕಾದ್ರೆ, ಒಬ್ಬ ವ್ಯಕ್ತಿ ಏನಾದ್ರೂ ಧರ್ಮದಿಂದ ನಡಿಬೇಕಾದ್ರೆ ಅವು ನಿಂದನೆಗಳು ಇರೋದು ಸಹಜನೇ.
ಹಾ ಹ್ಮ್ ಹಾ ಹ್ಮ್ ಹ್ಮ್
ಹೀಗಾಗಿ ನನಗೆ ಅವ್ರು ಏನು ಬೈದಿದ್ದಾರೆ ಪರ ವಿರೋಧ ಅವೆಲ್ಲನೂ ಕೂಡ ನನಗೆ ಸಮ್ಮತ ಆಗಿದೆ, ಇನ್ನು ಪುಷ್ಟಿ ಕೊಟ್ಟಿದ್ದೇವೆ ನನಗೆ.
ಹ್ಮ್ ಹ್ಮ್ ಈಗ ನಾನು ಈಗ ನನ್ನ ಒಂದು ಕ್ಯೂರಿಯಾಸಿಟಿ ಏನಪ್ಪಾ ಅಂತಂದ್ರೆ, ಸ್ವಾಮೀಜಿಗಳು ಎಷ್ಟು ಸೈಲೆಂಟ್ ಇರ್ತಾರೆ ಅಷ್ಟರ ಅವರನ್ನ ಕರೆದು ಪಾದ ಪೂಜೆಗಳನ್ನ ಮಾಡಿ ಅವರನ್ನ ಪೂಜಿಸ್ತಿರ್ತಕ್ಕಂಥದ್ದು ಇದೆ.
ಹ ಹೌದು.
ಈಗ ನಿಮ್ಗೆ ಎಲ್ಲೆಲ್ಲೋ ಸ್ವಲ್ಪ ಕರಿತಿರ್ತಕ್ಕಂಥ ಪ್ರಮಾಣ ಕೂಡ ಕಡಿಮೆ ಆಗ್ಬೋದಲ್ವಾ, ತರ್ಸಲ್ವಾ ನಿಮ್ಗೆ?
ಇಲ್ಲ, ಅದನ್ನು ಆಗಿದೆ. ಈಗ ಯಾಕಾಗಿದೆ ಅದೇ ನನಗೆ ನೋವು ಏನಂತಂದ್ರೆ, ಈಗ ಮತ್ತೆ ಒಂದ್ ಸ್ವಲ್ಪ ಬದಲಾವಣೆ ಆಗಿದೆ. ಆಗಿನ ಸಮಯದೊಳಗೆ ಏನಪ್ಪಾ ಈ ಸ್ವಾಮಿಗಳು ಬಂದ್ರೆ ಏನೋ ಒಂದು ರಾಮ ಅನ್ನುವಂತ ಭಯ, ಹಿಂದೂ ಧರ್ಮ ಅನ್ನುವಂತ ಭಯ ಅಂತಕ್ಕಂಥದ್ದು ಅದು ಏನು ಮೂಡಿದೆ ಅಲ್ಲ, ಅದನ್ನ ತೆಗಿಬೇಕಂತಕ್ಕಂಥದ್ದೇ ನಮ್ಗೇನಂತಂದ್ರೆ, ಯಾಕ ನಮ್ಮ ದೇಶದೊಳಗೆ ಇಟ್ಟುಕೊಂಡು ನಮ್ಮ ದೇವರ ಹೆಸರು ತಗೊಳಂಗಿಲ್ಲ, ನಮ್ಮ ಸನಾತನ ಧರ್ಮದ ಸಂಸ್ಕಾರ ಸಂಸ್ಕೃತಿ ವಿಚಾರಗಳನ್ನ ಯುವಕರಿಗೆ ಹೇಳಂಗೇ ಇಲ್ಲ, ಜನತೆಗೆ ತಿಳಿಸಿಕೊಡಂಗಿಲ್ಲ ಅಂತಂದ್ರೆ ನಮ್ಮ ವ್ಯಕ್ತಿಗಳು ನಮ್ಮ ಜನರು ನಮಗೆ ಮೋಸ ಮಾಡ್ತಾರ ಅಂತಂದ್ರೆ ಅದೊಂದು ತುಂಬಾ ನೋವಾಗಿದೆ.
ಹ್ಮ್ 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 ಹ್ಮ್
ಆದ್ರೆ ಅಂತಹ ವ್ಯಕ್ತಿಗಳಿಗೆ ನಾನು ಬದಲು ಮಾಡ್ತೇನೆ. ಅದು ನನ್ನಲ್ಲಿದೆ, ಆ ಶಕ್ತಿ ನನ್ನಲ್ಲಿದೆ.
ಹ್ಮ್ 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 ಹ್ಮ್
ಪ್ರತಿಯೊಂದು ಕೂಡ ಯಾರು ಕರೆದಿಲ್ಲ ಎಲ್ಲರನ್ನು ಕರೆಯುವಂತಹ ಒಂದು ಸಾಧನೆ ನಾವು ಮಾಡ್ತೀವಿ. ಆ ರೀತಿ ನಾವು ಏನಂತಂದ್ರೆ ನೇರವಾಗಿ ಇರ್ತೀವಿ.
ಇಡೀ ದೇಶದಲ್ಲಿ ನಿರಂತರವಾಗಿ ನಮ್ಮ ದೇಶದ ಮೇಲೆ ದಾಳಿಗಳಾಗ್ತಾ ಬಂದ್ವು.
ಹೌದು,
ಅದಕ್ಕೆ ಕೆಲವು ಬೆರಳೆಣಿಕೆಯಷ್ಟಿರ್ತಕ್ಕಂಥ ನಾಯಕರು, ಸ್ವಾಮೀಜಿಗಳು ಹೋರಾಟದಿಂದ ಇಲ್ಲಿ ತನಕ ನಾವು ಉಳ್ಕೊಂಡಿದೀವಿ ಅಂತ ಅನ್ಸುತ್ತೆ.
ಹೌದು
ಇಷ್ಟೆಲ್ಲದರ ಮಧ್ಯನೂ ಕೂಡ ನೀವು ಯಶಸ್ವಿ ಆಗ್ತೀರಿ ಅಂತ ಅನ್ಸುತ್ತಾ ನಿಮಗೆ? ಹಿಂದೆ ಹೋಗಿರ್ತಕ್ಕಂಥ ಛತ್ರಪತಿ ಶಿವಾಜಿ ಮಹಾರಾಜ್ ಆಗಿರ್ಬೋದು, ಸಂಭಾಜಿ ಮಹಾರಾಜ್ ಆಗಿರ್ಬೋದು, ಬಸವಣ್ಣನವರಾಗಿರ್ಬೋದು, ನಮ್ಮನ್ನ ನಾವು ಉಳಿಸ್ಕೊಳ್ಳಿಕ್ಕೆ ಬಡದಾಡ್ತಾ ಇದ್ದೀವಿ.
ಹೌದು ಹ್ಮ್ ಹೌದು.
ಯಾಕೆ ಹೀಗೆ? ಯಾಕೆ ಸನಾತನ ಧರ್ಮ ಉಳಿಸ್ಲಿಕ್ಕೆ ಆಗ್ತಾ ಇಲ್ಲ? ಜನ ಯಾಕೆ ಒಗ್ಗಟ್ಟಾಗ್ಲಿಕ್ಕೆ ಆಗ್ತಾ ಇಲ್ಲ ಅನ್ನೋ ಪ್ರಶ್ನೆ ಕಾಡ್ತಾ ಇದೆ. ಯಾಕಂದ್ರೆ ನೀವೆಲ್ಲರೂ ಕರೆ ನೀಡ್ತೀರಿ, ಬನ್ನಿ ಬನ್ನಿ ಎಲ್ಲರೂ ಸೇರ್ರಿ ಅಂತ. ಆದ್ರೆ ಎಷ್ಟು ಪ್ರಮಾಣದಲ್ಲಿ ಎಚ್ಚೆತ್ಕೊಳ್ಬೇಕು ಅಷ್ಟು ಪ್ರಮಾಣದಲ್ಲಿ ಎಚ್ಚೆತ್ಕೊಳ್ತಾ ಇಲ್ಲ.
ಕಾರಣ ಯಾಕೆ ಅಂತಂದ್ರೆ ಇವತ್ತಿನ ನಮ್ಮ ಭಾರತ ದೇಶದೊಳಗೆ ಜಾತಿ ವ್ಯವಸ್ಥೆ ಅಂತ ಏನಿದೆ, ನಿಜವಾಗ್ಲೂ ಕೂಡ ಇದು ಬಹಳ ಸನಾತನ ಧರ್ಮದ ಒಗ್ಗಟ್ಟಿಗೆ ಇದೊಂದು ಕೂಡ ಮೈನಸ್ ನಮ್ಗೆ.
ಹ್ಮ್ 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 ನಿಮ್ಗೆ ಅನ್ಸುತ್ತಾ ಈಗಲೂ ಕೂಡ ಜಾತಿ ವ್ಯವಸ್ಥೆ ಈ ದೇಶದಲ್ಲಿ ಕೆಲಸ ಮಾಡ್ತಾ ಇದೆ ಅಂತ ಅನ್ಸುತ್ತಾ?
ಜಾತಿ ವ್ಯವಸ್ಥೆ ಇನ್ನೂ ಕೂಡ ಕೆಲಸ ಮಾಡ್ತಾ ಇದೆ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಇವತ್ತಿನ ದಿವಸ ಎಲ್ಲಾ ಜಾತಿಯವರು, ದಲಿತರಾಗಿರ್ಬೋದು, ಜಂಗಮರಾಗಿರ್ಬೋದು, ವೀರಶೈವ ಲಿಂಗಾಯತರಾಗಿರ್ಬೋದು, ಬಹಳ ಜನ ಇದ್ದಾರೆ, ಒಕ್ಕಲಿಗರಾಗಿರ್ಬೋದು, ಎಲ್ಲಾ ಸಮಾಜದವರು ಇನ್ನೂ ಕೂಡ ಏನಂತಂದ್ರೆ ನಾವು ಹಿಂದೂಗಳಲ್ಲ, ನಾವು ದಲಿತರು, ನಾವು ವೀರಶೈವ ಲಿಂಗಾಯತರು.
ಹ್ಮ್ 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 ಹ್ಮ್
ಆ ಒಂದು ಏನು ಸಂಸ್ಕಾರ ಇದೆ ಅದೊಂದು ನಮ್ಮ ಜಾತಿ ವ್ಯವಸ್ಥೆಯ ಆಚಾರ ವಿಚಾರ ಏನದು ಅಷ್ಟೇ ಸಾಕು. ಸನಾತನ ಧರ್ಮ ಅಂದ್ರೆ ಗೊತ್ತಿಲ್ಲ, ಸನಾತನ ಧರ್ಮ ನಾವು ಹಿಂದೂಗಳಲ್ಲ ಅಂತಕ್ಕಂಥದ್ದು ಭಾವ ಅವ್ರ ಬಳಿ ಬಂದಿದೆ ಅಲ್ಲ, ನಿಜವಾಗ್ಲೂ ಬಹಳ ನೋವು ಉಂಟು ಮಾಡಿದೆ ಅದು.
ಹ್ಮ್ ಹ್ಮ್
ಆದ್ರೆ ನಿಜವಾಗ್ಲೂ ಕೂಡ ಇನ್ನೂ ಕೂಡ ದಲಿತರು ಅಥವಾ ವೀರಶೈವ ಲಿಂಗಾಯತರು ಇನ್ನೂ ಕೂಡ ಏನಾದ್ರೂ ಇವರು ನಾವು ಬೇರೆ ಬೇರೆನೆ ಇದೀವಿ, ಜಾತಿ ವ್ಯವಸ್ಥೆ ಮಾಡ್ತೀವಿ ಅಂದ್ರೆ ನೂರಕ್ಕೂ ನೂರು ಈ ದೇಶ ಹಾಳಾಗಿ ಹೋಗ್ತದೆ, ಧರ್ಮ ಹಾಳಾಗಿ ಹೋಗ್ತದೆ.
ಹ್ಮ್ ಹ್ಮ್ ಹ್ಮ್
ಇವತ್ತು ಇಸ್ಲಾಮೀಕರಣ ಅಂತಕ್ಕಂಥದ್ದು ಆ ರಾ ಈ ರಾಷ್ಟ್ರವನ್ನ ನಾವು ಪಾಕಿಸ್ತಾನ ಮಾಡಿ ತೋರಿಸ್ತೀವಿ ಅಂತ ಹೇಳ್ತಾ ಇದಾರೆ ಅವರು.
ಹ್ಮ್ ಹ್ಮ್ ಹ್ಮ್
ಏನಾದರೂ ಇವರೆಲ್ಲಾ ಜಾತಿಯನ್ನ ಬಿಟ್ಟು ಒಗ್ಗಟ್ಟಾದ್ರು ಅಂತಂದ್ರೆ ಇವರ ಪೀಳಿಗೆ, ಇವರ ಮಕ್ಕಳ ಭವಿಷ್ಯ ಒಂದು ಉಜ್ವಲ ಆಗಿ ಬೆಳೀತದೆ. ಇಲ್ಲ ಅಂತಂದ್ರೆ ಹೆಂಗೆ ಒಂಬತ್ನೂರು ವರ್ಷಗಳ ಕಾಲ ಬ್ರಿಟಿಷರು ಮತ್ತೆ ಆಳಿದ್ರು, ಅದೇ ರೀತಿಯಾಗಿ ಅದೇ ಆಳ್ವಿಕೆ ಬರ್ತಕ್ಕಂಥದ್ದದ. ಅದನ್ನ ಅವ್ರು ತಿಳ್ಕೊಬೇಕು.
ಈಗ ಇಡೀ ದೇಶದಲ್ಲಿ ವಕ್ಫ್ ಬೋರ್ಡ್ ಸಾಕಷ್ಟು ಸದ್ದು ಮಾಡ್ತಾ ಇದೆ. ಅದು ವಿಶೇಷವಾಗಿ ಕರ್ನಾಟಕದಲ್ಲಂತೂ ಸಿಕ್ಕಾಪಟ್ಟೆ ಪ್ರಮಾಣದಲ್ಲಿ ಸದ್ದು ಮಾಡ್ತಾ ಇದೆ.
ಹೌದು ಹೌದು
ಸಾಕಷ್ಟು ರೈತರ ಜಮೀನುಗಳನ್ನ ವಕ್ಫ್ ಆಸ್ತಿ ಅಂತ ಘೋಷಣೆ ಆಗಿದೆ.
ಹಾ
ಅವು ಕೆಲವುಗಳನ್ನ ತಮ್ಮ ಸ್ವಾಧೀನಕ್ಕೂ ಕೂಡ ತೆಗೆದುಕೊಳ್ತಿರ್ತಕ್ಕಂಥ ಪ್ರಯತ್ನಗಳಾಗ್ತಾ ಇದೆ.
ಹೌದು
ಇದರ ಇದರ ಮಧ್ಯೆ ನಿಮ್ಮಂತ ಸ್ವಾಮೀಜಿಗಳು, ಕೆಲವು ಹೋರಾಟಗಾರರು, ಬೆರಳೆಣಿಕೆಯಷ್ಟಿರ್ತಕ್ಕಂಥ ಹೋರಾಟಗಾರರು ಮಾತ್ರ ಸರ್ಕಾರದ ವಿರುದ್ಧ ಇದ್ದಿದ್ದಾರೆ.
ಹೌದು
ಆದ್ರೆ ಕಾಂಗ್ರೆಸ್ನಲ್ಲಿಯೂ ಕೂಡ ಹಿಂದುಗಳಿದ್ದಾರೆ.
ಹೌದು,
ಆದರೆ ಒಬ್ರು ಕೂಡ ಬಾಯಿ ಬಿಡ್ತಾ ಇಲ್ಲ. ಇದರಲ್ಲಿ ಸ್ವಾರ್ಥ ಸ್ವಾರ್ಥ ಎಷ್ಟು ಪ್ರಮಾಣದಲ್ಲಿ ಕೆಲಸ ಮಾಡ್ತಾ ಇದೆ ಅಂತ ಅನ್ಸಲ್ವಾ?
ನಾನು ಈಗ ನಿಮ್ಗೆ ಆಗ್ಲೇ ಹೇಳಿದೆ, ಇವತ್ತಿನ ದಿವಸ ದೇಶ ಹಾಳಾಗ್ತಾ ಇದೆ ಅಂದ್ರೆ, ಯುವಕರು ಹಾಳಾಗ್ತಾ ಇದಾರೆ ಅಂತಂದ್ರೆ, ಸಮಾಜ ಹಾಳಾಗ್ತಾ ಇದೆ ಅಂತಂದ್ರೆ, ಈ ರಾಜಕೀಯ ಅಂತಕ್ಕಂಥದ್ದು ಎಷ್ಟು ಸ್ವಾರ್ಥದ ಜೀವನ ಅಂತಂದ್ರೆ ಅದೊಂಥರ ಸಮಯ ಸಾಧಕಿದ್ದಂಗೆ.
ಹ್ಮ್ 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 ಹ್ಮ್
ಯಾವಾಗ ಎಲ್ಲಿ ಯಾರಿಗೆ ಮೋಸ ಮಾಡ್ತದ ಅನ್ನೋದೇ ಗೊತ್ತಾಗಲ್ಲ.
ಹ್ಮ್
ಹೀಗಾಗಿ ನನಗ ಒಂದು ವಿಚಾರ ತಕ್ಕಂಗೆ ಈ ರಾಜಕೀಯ ಅಂತಕ್ಕಂಥದ್ದು ತಲೆಯಿಂದ ಎಲ್ಲರ ಸಂ ಬಿಟ್ಟು ಹೋದ್ರೆ ಮತ್ತೆ ಎಲ್ಲಾ ಜಾತಿಯವ್ರನ್ನು ಒಂದು ರಾಜಕೀಯನೇ ಬೇರೆ, ನಮ್ಮ ಸಂಸ್ಕಾರ, ನಮ್ಮ ಜಾತಿ, ನಮ್ಮ ಧರ್ಮ, ನಮ್ಮ ಭಾರತ ದೇಶ ಅಂತಕ್ಕಂಥ ಅಭಿಮಾನ ಬರಬೇಕು.
ಹ್ಮ್ ಹ್ಮ್ ಹ್ಮ್
ನಮ್ಮ ಪಕ್ಷಗಳಂತ ಬಿಡಬೇಕು. ಪಕ್ಷಗಳು ಅಂತ ಬಂದಾಗ ಕೆಲಸ, ಒಬ್ಬ ಪ್ರಜೆಗಳ ಕೆಲಸ ಏನು?
ಹ್ಮ್ ಹ್ಮ್
ಒಂದು ಓಟ್ ಹಾಕೋದು, ಬರೋದು, ಅದು ಅವ್ರ ಮನಸ್ಸು ಇಚ್ಛೆ, ಅವ್ರು ಯಾರು ಎಲ್ಲಿ ಹಾಕ್ತಾರಂತಾನೆ ಗೊತ್ತಾಗಲ್ಲ.
ಹ್ಮ್ ಹ್ಮ್
ಆದ್ರೆ ಇವತ್ತಿನ ದಿವಸ ಈ ರಾಜಕೀಯ ವ್ಯವಸ್ಥೆ ಏನಿದೆ, ಎಲ್ಲಾ ನಾಯಕರು ಏನಂತಂದ್ರೆ ಬಹಳ ಇಲ್ಲೆಲ್ಲಾ ಯುವಕರನ್ನ ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ, ಮತ್ತೆ ಎಲ್ಲಾ ಜಾತಿಯವರನ್ನು ಕೂಡ ಬಳಸ್ಕೊಳ್ತಾ ಇದ್ದಾರೆ.
ಹ್ಮ್
ಇವತ್ತಿನ ದಿವಸ ನೀವು ಮುಸ್ಲಿಮರನ್ನ ಕಾಂಗ್ರೆಸ್ ಸರ್ಕಾರ ಯಾಕೆ ಎಬ್ಬಿಸ್ಕೊಂಡಿಸ್ತಾ ಇದೆ, ದಲಿತರನ್ನ ಯಾಕೆ ಎಬ್ಬಿಸ್ಕೊಂಡಿಸ್ತಾ ಇದೆ ಅಂತಂದ್ರೆ ಇದೇ ಕಾರಣಕ್ಕೆ.
ಹ್ಮ್
ಇವರನ್ನ ಇಟ್ಕೊಂಡಿವಿ ಅಂತಂದ್ರೆ ನಮಗೆ ಸರ್ಕಾರ ನಮ್ದಿರ್ತದೆ, ನಾವು ಆಟ ಆಡಬಹುದು ಅಂತಕ್ಕಂಥದ್ದು ವಿಚಾರ ಏನಿದೆ, ಇದು ನಮಗೆ ನಿಜವಾಗ್ಲೂ ಕೂಡ ಬಹಳ ಇವತ್ತಿನ ದಿವಸ ನಮ್ಮ ಮಹಾರಾಷ್ಟ್ರ ಸರ್ಕಾರ ಏನು ನೋಡಿದಿರ, ಮಹಾರಾಷ್ಟ್ರ ಎಲ್ಲರೂ ಕೂಡ ಬಿಜೆಪಿಯನ್ನ ಪೂರಾ ಏನಂತಂದ್ರೆ ಒಂದು ಆ ದೊಡ್ಡ ಶಕ್ತಿಯನ್ನಾಗಿ ನಿರ್ಮಾಣ ಮಾಡಿದ್ರು.
ಹೌದು. ಈಗ ಸಾಕಷ್ಟು ಹಿಂದೂಗಳು, ಅದು ನೀವು ಹೇಳಿದ್ರಿ ಮಹಾರಾಷ್ಟ್ರದಲ್ಲಿ ಶಕ್ತಿಯನ್ನಾಗಿ ಮಾಡಿದ್ದಾರೆ ಅಂತ.
ಹೌದು,
ಕರ್ನಾಟಕದಲ್ಲಿ ಕೂಡ ಅಂತ ಅವಕಾಶಗಳು ಬಿಜೆಪಿ ಸರ್ಕಾರಕ್ಕಿತ್ತು, ಅದನ್ನ ಅವರು ಪರಿಪೂರ್ಣವಾಗಿ ಬಳಸ್ಕೊಳ್ಳಿಲ್ಲ. ಅವರು ಕೂಡ ಸ್ವಾರ್ಥಕ್ಕಾಗಿ ಬಳಸ್ಕೊಂಡು ಮೂಲಿಗುಂಪ ಆದ್ರ ಅಂತ ಅನ್ಸಲ್ವಾ?
ಅದನ್ನು ಸತ್ಯ ಇದೆ.
ಹ್ಮ್
ನಾನು ಎಲ್ಲಾ ಬಿಜೆಪಿ ನಾಯಕರಲ್ಲಿ ನಿಜವಾಗ್ಲೂ ಕೂಡ ಅವ್ರಿಗೂ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀನಿ.
ಹ್ಮ್
ಏನು ಅಂತಂದ್ರೆ, ನೀವು ಕೇವಲ ಬಾಯಿಯೊಳಗೆ ಹಿಂದೂ ಧರ್ಮ ಅಂತ ತಿಳ್ಕೊಂಡು ಅಂತ ಕೇಸರಿ ಸೆಲೆ ಹಾಕೊಂಡು ಜೈ ಶ್ರೀರಾಮ್ ಅಂತೇಳಿ ಅಂದು ಆಮೇಲೆ ಹಿಂದೆ ಏನಂತಂದ್ರೆ ಆ ಹೊಂದಾಣಿಕೆಯ ರಾಜಕಾರಣವನ್ನ ಮಾಡೋದು ಬಿಟ್ರೆ ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬರ್ತದೆ.
ಹ್ಮ್ ಹ್ಮ್ ಈಗ ಇದೇ ವಿಚಾರಕ್ಕೆ ನಾನು ನಿಮ್ಗೆ ಕೇಳ್ತೀನಿ, ಕಲಬುರಗಿಯಲ್ಲಿ ಸಾಕಷ್ಟು ಬಿಜೆಪಿ ನಾಯಕರ ಮೇಲೆ ಆರೋಪ ಇದೆ, ಇವರೆಲ್ಲರೂ ಸೆಟ್ಲ್ಮೆಂಟ್ ರಾಜಕಾರಣ ಮಾಡ್ತಾರೆ, ತಮ್ಮ ಸ್ವಾರ್ಥಕ್ಕಾಗಿ ರಾಜಕಾರಣ ಮಾಡ್ತಾರೆ ಅಂತ ನೇರವಾಗಿ ಅವ್ರ ಮೇಲೆ ಆರೋಪ ಮಾಡ್ತಾರೆ.
ಅದು ಸತ್ಯನೇ ಇದೆ.
ಹಾ
ಅದಕ್ಕಾಗಿ ನಾನು ಹೇಳ್ತಾ ಇದ್ದೇನೆ, ಮೊನ್ನೆನೇ ಹೇಳ್ದಲ್ಲ, ನಮ್ಮ ತಾಲೂಕಿನೊಳಗೆ ಬಿಜೆಪಿ ನಾಯಕರು ಬರಲಿಲ್ಲ, ನಮ್ಮ ಜಿಲ್ಲೆಯ ಬಿಜೆಪಿ ನಾಯಕರು ಆಶ್ವಾಸನೆ ಕೊಟ್ರು, ಆಯ್ತು ಮಾಡಿದ್ರು.
ಹ್ಮ್ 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 ಹ್ಮ್
ಆದ್ರೆ ನಮ್ಮ ತಾಲೂಕಿನಲ್ಲಿ ನಮ್ಮ ಊರಿನವರೇ ನಮ್ಗೆ ಬಿಜೆಪಿ ನಾಯಕರು ನಮ್ಗೆ ಸಪೋರ್ಟ್ ಬರ್ಲಿಲ್ಲ, ಒಂದು ಫೋನು ಮಾಡ್ಲಿಲ್ಲ.
ಹ್ಮ್ ಹ್ಮ್
ಇದೊಂದು ನಮಗೆ ಬೇಜಾರ ಸಂಗತಿ. ಅಂದ್ರೆ ಇಂಥ ನಾಯಕರೆಲ್ಲ ಬಿಜೆಪಿಗೆ ಬಂದ್ರು ಅಂತಾರೆ, ನಮ್ಮಂತವ್ರು ಆ ಮುಕ್ತವಾಗಿ ಹಿಂದೂ ಧರ್ಮ ಅಂತೇಳಿ ಹೋರಾಡಿ ನಾವು ಇದರಲ್ಲಿ ಮೆತ್ತಗಾಗೋದ್ರಲ್ಲಿ ಏನು ಸಂಶಯವೇ ಇಲ್ಲ.
ಹ್ಮ್ ಹ್ಮ್ ಹಾ
ಆದ್ರೂ ಕೂಡ ಅಂತವ್ರಿಗೆ ಮೆತ್ತ ಮಾಡುವಂತ ತಾಕತ್ತು ನಮ್ಮಲ್ಲಿದೆ.
ಹಾ ಹಾ ಇಲ್ಲ ಅಂತ ತಾಕತ್ ಎಲ್ಲಿಂದ ಬರುತ್ತೆ ಅಂತ ನಿಮ್ಗೆ?
ಕಾರಣ ಅಂದ್ರೆ ಅಂತಹ ತಾಕತ್ತು ಅಂದ್ರೆ ನಾವು ನೇರವಾಗಿದ್ರೆ, ನಾವು ಸತ್ಯವಂತರಾಗಿದ್ರೆ, ನಾವು ಧರ್ಮವಂತರಾಗಿದ್ರೆ, ನಾವು ಆಡುವಂತಹ ವಿಚಾರಗಳು ಸತ್ಯವಾಗಿ ಕಾಣಿಸ್ತಿದೆ ಅಂದ್ರೆ ಇವತ್ತು ದೇಶದೊಳಗೆ ಏನಾಗ್ತದೆ ಅಂತ ನಾನು ಮಾತಾಡಿದ್ದು ವಿಚಾರಗಳು ಹೌದು, ಇದು ಹೇಳಿದಿರ್ತಕ್ಕಂಥದ್ದು ಕರೆಕ್ಟ್ ಅದ ಅಂತೇಳಿ ನೂರ್ ಜನ ಅಂತಾರೆ.
ಹ್ಮ್ ಹ್ಮ್
ಅದ್ರಲ್ಲಿ ಒಂದ್ ಇಬ್ರು ಜನ ಏನಾದ್ರು ನನಗೆ ಬೈದ್ರು ಅಂತಂದ್ರೆ ನನಗದು ನಾನು ಬೇಜಾರಿಲ್ಲ. ಯಾಕಂತಂದ್ರೆ ಇವತ್ ನಾವು ನೂರ್ ಆಕಳನ್ನ ಸಾಕಿರ್ತೀವಿ, ಆ ನೂರ್ ಆಕಳು ಎಲ್ಲಾನು ಕೂಡ ಹಾಲು ಕೊಡ್ತಿರುತ್ತೆ.
ಹ್ಮ್ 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 ಹಾ
ಆದ್ರೆ ಒಂದ್ ಎರಡು ಆಕಳು ಏನೋ ಗೊಡ್ಡ ಇದ್ರೂನು ಕೂಡ ಅದಕ್ಕೆ ಮೇವು ಹಾಕಿ ಸಾಕೊಂಡ್ ಇಡ್ತೀವಿ ಅಷ್ಟೇ. ಅದು ಇನ್ನೂ ತೊಂಬತ್ತೆಂಟು ಆಕಳು ಇರ್ತೀವಲ್ಲ, ಆ ಎರಡು ಆಕಳನ್ನು ಕೂಡ ನಾವು ಮತ್ತೆ ಅದಕ್ಕೆ ಪರಿವರ್ತನೆ ಮಾಡ್ತೀವಿ.
ಇವತ್ತು ಇವತ್ತೆಲ್ಲ ನಾಳೆ ಪರಿವರ್ತನೆ ಆಗುತ್ತೆ. ಹಾ ಹಾ ಹಾ
ಹೀಗಾಗಿ ಒಂದ್ ಸ್ವಲ್ಪ ಸಮಾಜ ಒಂದು ಕಟ್ಟಬೇಕಾದ ಸಾಮಾನ್ಯದ ಮಾತಲ್ಲ. ನಾವು ಮಠ ಕಟ್ಟಬಹುದು, ಕಾಲೇಜ್ ಕಟ್ಟಬಹುದು, ಎಂತೆಂತ ಸ್ಕೂಲ್ ಕಟ್ಟಬಹುದು, ಅದು ಆರ್ಥಿಕವಾಗಿದ್ರೆ ಎಲ್ಲಾನು ಕಟ್ಟಬಹುದು.
ಹಾ ಹಾ ಹ್ಮ್
ಆದ್ರೆ ಒಂದು ಈ ಪರಿಸ್ಥಿತಿಯೊಳಗೆ ಸಮಾಜ ನಿರ್ಮಾಣ ಮಾಡೋದು ಸಾಮಾನ್ಯದ ಮಾತಲ್ಲ. ಸನಾತನ ಧರ್ಮದ ಮತ್ತೆ ಶಕ್ತಿ ಇವತ್ತಿನ ದಿವಸ ಪತಾಕೆ, ಕೇಸರಿ ಧ್ವಜದ ಪತಾಕೆ ಇವತ್ತಿನ ದಿವಸ ರಾಷ್ಟ್ರ ಅಷ್ಟೇ ಅಲ್ಲ, ಅಂತಾರಾಷ್ಟ್ರ ಮಟ್ಟದವರು ಕೂಡ ಮಾಡುವಂತ ಶಕ್ತಿ ಒಂದು ದಿನ ಬಂದೇ ಬರ್ತದೆ.
ಹ್ಮ್ ಹ್ಮ್
ನಾನು ಇನ್ನೊಂದು ಹೇಳ್ತಾ ಇದ್ದೇನೆ, ಆ ಈ ಎಂತ ಯುಗ ಅಂತಂದ್ರೆ ನೀವು ಕೃತಯುಗ ನೋಡಿದೀರಾ, ಆಮೇಲೆ ದ್ವಾಪರ ಯುಗ ಬಂತು, ಆಮೇಲೆ ತ್ರೇತಾಯುಗ ಬಂತು, ಆಮೇಲೆ ಕಲಿಯುಗ ಬಂತು, ಮತ್ತೆ ಫ್ಯಾಷನೇಬಲ್ ಯುಗನು ಬಂದೋಯ್ತು.
ಹ್ಮ್ ಹ್ಮ್ ಹೌದು. ಹ್ಮ್ ಕಲಿಯುಗ. ಹೌದು ಹೌದು.
ಈಗ ಮತ್ತೇನ್ ಬರ್ತದೆ, ಸನಾತನ ಧರ್ಮದ ಯುಗ ಪಕ್ಕ ಬಂದೇ ಬರ್ತದೆ. ಇದು ಮಾತ್ರ ಸತ್ಯ.
ಆಯ್ತು, ನೀವೀಗ ಸನಾತನ ಯುಗದ ಸಮಯ ಬಂದೇ ಬರುತ್ತೆ ಅಂತ ಹೇಳ್ತೀರಿ.
ಹಾ.
ಬೇರೆ ಧರ್ಮದವರು ಕೂಡ ಹಾಗೆ ಹೇಳ್ತಾರೆ, ನಮ್ಮ ಯುಗ ಬರುತ್ತೆ, ನಮ್ಮ ಯುಗ ಬರುತ್ತೆ ಅಂತ.
ಬೇರೆ ಧರ್ಮದವರು ಅಂದ್ರೆ ಈ ನಮ್ಮ ಭಾರತ ದೇಶದ ಸನಾತನ ಧರ್ಮದವ್ರು ಬಿಟ್ಟು ಬೇರೆ ಧರ್ಮದವ್ರು ಯಾರಿದ್ದಾರೆ ಇಲ್ಲಿ?
ಹ್ಮ್ ಹ್ಮ್ ಮುಸಲ್ಮಾನರಿದ್ದಾರೆ, ಕ್ರೈಸ್ತರಿದ್ದಾರೆ.
ಹಾ, ಮುಸಲ್ಮಾನರು ಭಾರತ ದೇಶದವರು ಅವರು.
ಹಾ
ಈಗ ಮನ್ಮನೆ ಬಂದು ಕೂಸುಗಳವರೆಲ್ಲ, ಹೌದಾ?
ಹಾ
ಈಗ ಇವೆಲ್ಲ ಒಕ್ಕಂತಕ್ಕಂಥ ನೋಡ್ತಾ ಇದ್ದೀರಾ.
ಹಾ
ಈಗ ಅನುಭವ ಮಂಟಪ ಇವತ್ತು ಸ್ಟೇಟ್ಮೆಂಟ್ ಕೊಡ್ಬೇಕಾಗಿತ್ತು.
ಹ್ಮ್
ಬಸವ ಕಲ್ಯಾಣದ ಅನುಭವ ಮಂಟಪದನ್ನೇ ಏನಂತಂದ್ರೆ ಮಸೀದಿ ಮಾಡ್ಬಿಟ್ಟವ್ರೆ.
ಹ್ಮ್
ಅಂದ್ರೆ ಬಸವಣ್ಣನಕ್ಕಿಂತ ಮೊದಲು ಬಂದವರ ಇವರು ಅಂತ.
ಹ್ಮ್
ಅಂದ್ರೆ ಎಲ್ಲಿ ತನಕ ರಾಜಕೀಯ ವ್ಯವಸ್ಥೆ ಇದರಲ್ಲಿ ದುರುಪಯೋಗ ಪಡಿಸ್ಕೊಂಡಿದೆ ಅಂತಕ್ಕಂಥದ್ದು ವಿಚಾರ ಮಾಡ್ರಿ.
ಈಗ ನೀವೇ ಹೇಳ್ತೀರಿ ಆ ಒಂದು ಮಂಟಪ ಹೀಗಿದೆ, ಅವರು ದುರುಪಯೋಗ ಪಡಿಸ್ಕೊಂಡಿದ್ದಾರೆ ಅಂತ.
ಹ್ಮ್
ಸ್ವಾಮೀಜಿಗಳು ಯಾರು ಕೂಡ ಧ್ವನಿ ಎತ್ತಕ್ಕೆ ತಯಾರೇ ಇಲ್ಲ. ಅದು ಬೆಳವಣಿಗೆ ಅಷ್ಟು ಜನ ಸ್ವಲ್ಪ ಪ್ರಮಾಣದಲ್ಲಿ ಮಾತಾಡ್ದಾಗ ಮಾತಾಡ್ತಾರೆ, ಆದ್ರೆ ಅದಕ್ಕೆ ಹೋರಾಟನೇ ಆಗಲ್ಲ.
ಹೌದು, ಇವತ್ತೇ ಬಸವ ಕಲ್ಯಾಣದ ಸ್ವಾಮಿಗಳು ಫೋನ್ ಮಾಡಿದ್ರು.
ಹ್ಮ್
ಅದಕ್ಕೆ ನಾವು ಕೂಡ ಧ್ವನಿ ಎತ್ತಕ್ಕೆ ನಾನೇ ಹೋಗ್ತಾ ಇದ್ದೀನಿ.
ಹ್ಮ್
ಎಲ್ಲಾ ಸ್ವಾಮೀಜಿಗಳ ಟೀಮ್ ತಗೊಂಡು ಅದನ್ನ ಹೋಗ್ತಾ ಇದ್ದೇವೆ.
ಹ್ಮ್
ಅದನ್ನು ಕೂಡ ಬಹಳ ತಲೆಯಲ್ಲಿ ತಗೋದಿ. ಮತ್ತೆ ಇನ್ನೊಂದು ಇಲ್ಲಿ ನಮ್ಮ ಮಾತೋಳಿಯಲ್ಲಿ, ಆ ಮಾತೋಳಿಯಲ್ಲಿ ಇವತ್ತು ನೋಡಿ ಮೂವತ್ತೈದು ಎಕರೆ ಒಬ್ಬ ಪೂಜಾರಿಯ ಪಾಪ, ಒಬ್ಬ ಫ್ಯಾಮಿಲಿ ಕುಟುಂಬ ಮೇನ್ ಹೈವೇ ರೋಡ್ ಇರ್ತಕ್ಕಂತ ಮೂವತ್ತೈದು ಎಕರೆ ಒಂದು ನಾಲ್ಕು ತಿಂಗಳು ಹಿಂದೆ ಅವರೆಲ್ಲರನ್ನ ಕಬ್ಜಾ ಮಾಡಿ ಅವರನ್ನೆಲ್ಲ ಹೊಡೆದು ಬಡದು ಅದಕ್ಕೆ ಅಧಿಕಾರಿಗಳನ್ನು ಕೂಡ ಸಹಕಾರ ಮಾಡಿದ್ರು.
ಹ್ಮ್ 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 ಹ್ಮ್
ಆ ಪಾಪ ಪೂಜಾರಿಯ ಒಂದು ಕುಟುಂಬ ಆ ಎಲ್ಲರೂ ಕೂಡ ಬೀದಿಗೆ ಬಂದಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇವತ್ತು ನನ್ನ ಬಳಿ ಬಂದಿದ್ರು ಅವರು. ಅದಕ್ಕ ನಾವು ಏನಂತಂದ್ರೆ ಇಂತಹ ವಿಚಾರ ಬಂದ್ರು ಕೂಡ ನಾವು ಖಡ್ಗ ಹಿಡಿಲಿಲ್ಲ ಅಂತಂದ್ರೆ ಹೆಂಗೆ, ಇಂತಹ ವಿಚಾರದಲ್ಲಿ ಕೂಡ ನಾವು ಮಾತಾಡ್ಲಿಲ್ಲ ಅಂತಂದ್ರೆ ಹೆಂಗೆ ಅಂತ.
ಹ್ಮ್ ಹ್ಮ್
ಸ್ವಾಮಿಗಳು ಅಂತಂದ್ರೆ ನಾವು ಇನ್ನು ಯಾರು ಇವತ್ತಿನ ದಿವಸ ಎಲ್ಲಾ ಸ್ವಾಮೀಜಿಗಳು ಬರೀ ಕಾರ್ಯಕ್ರಮ ಕಾರ್ಯಕ್ರಮ ಪೂಜೆ ಪ್ರಸಾದ ಅಂತ ಮಾಡ್ತಾ ಇದ್ರೆ ಈ ವಿಚಾರ ಬಗ್ಗೆ ಮಾತಾಡೋರು ಯಾರು?
ಹ್ಮ್
ನಿಜವಾಗ್ಲೂ ಕೂಡ ಒಬ್ಬ ಸ್ವಾಮೀಜಿಗಳನ್ನ ನನಗನ್ಸುತ್ತೆ ನನ್ನಲ್ಲಿ ಧರ್ಮ ಈ ತರ ನಂಗೆ ನೇರ ಮಾತಾಡಕತ್ತೀನಿ ಅಂದ್ರೆ ಅದು ಭಗವಂತನ ಆಶೀರ್ವಾದನೇ ಇರಬಹುದು.
ಹ್ಮ್ ಹ್ಮ್
ಯಾಕಂತಂದ್ರೆ ನಾನು ಯಾವುದೇ ವಿಚಾರ ಮಾಡ್ಲಾರ್ದೇನೆ ನಾನು ಹಿಂಗ್ ಬರ್ಲೇಬೇಕು ಅಂತ ಬಂದಿಲ್ಲ, ಅದು ನನ್ನ ಹೃದಯದಲ್ಲಿದೆ.
ಹ್ಮ್ ಹ್ಮ್
ಹಿಂದೂ ಧರ್ಮ ಅಂತ ಬಂದಾಗ, ದೇಶ ಅಂತ ಬಂದಾಗ ಎಲ್ಲಿ ಅನ್ಯಾಯ ಇರುತ್ತೆ ಅಲ್ಲಿ ನ್ಯಾಯ ಕೊಡಿಸುವಂತದ್ದು ನನ್ನ ನಿಜವಾದ ನನ್ನ ಕರ್ತವ್ಯ ಇದೆ.
ಹ್ಮ್
ಆ ಕೃಷ್ಣನ ಪರಮಾತ್ಮನ ಆಶೀರ್ವಾದ, ಗುರುವಿನ ಆಶೀರ್ವಾದ, ಚಾಮುಂಡೇಶ್ವರಿ ಆಶೀರ್ವಾದ, ಅದರಲ್ಲಿ ನನ್ನ ಭಕ್ತರ ಪ್ರೀತಿ ನಮ್ಮ ಮೇಲೆ ಬಹಳ ಇದೆ.
ಹ್ಮ್ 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 ಹ್ಮ್
ಹೀಗಾಗಿ ನನ್ನ ಎಲ್ಲಾ ಭಕ್ತರು ಕೂಡ ನನಗೆ ಸಹಕಾರ ಇದೆ. ಇದಕ್ಕೆ ಈ ವಿಚಾರ ಅಂತ ಬಂದಾಗ ನಾನು ಯಾವಾಗ್ಲೂ ಸದಾ ಸಿದ್ಧನಾಗಿರ್ತೇನೆ ಅಂತಕ್ಕಂಥ ಮಾತು ಬಹಳ ಹೆಮ್ಮೆಯಿಂದ ಹೇಳ್ಕೊಂತೇನೆ.
ಧನ್ಯವಾದಗಳು ಗುರುಗಳೇ. ಸಾಕಷ್ಟು ವಿಚಾರಗಳು ನೇರವಾಗಿ ಮನಸ್ಸು ಬಿಚ್ಚಿ ಮಾತಾಡೋ ಪ್ರಯತ್ನವನ್ನ ಮಾಡಿದ್ರಿ.
ಧನ್ಯವಾದಗಳು.
ವೀಕ್ಷಕರೇ, ನೋಡಿದ್ರಲ್ಲ, ಶ್ರೀಗಳು ನೇರವಾಗಿ ಬಾಣ ಹೊಡೆದಂತೆ ಮಾತಾಡಿದ್ರು ಈ ಸಂದರ್ಭದಲ್ಲಿ. ಏನೇ ಇದ್ರು ನನ್ನ ಜೊತೆಗೆ ಯಾರು ಬೆಂಬಲವಾಗಿರ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ನನಗೆ ಭಗವಂತ ಬೆಂಬಲವಾಗಿ ನಿಂತಿದ್ದಾನೆ ಅನ್ನುವ ಅಚಲ ನಂಬಿಕೆ ನನ್ನಲ್ಲಿದೆ. ಹಾಗಾಗಿ ಧರ್ಮಕ್ಕೋಸ್ಕರ ನಾನು ನಿರಂತರವಾಗಿ ಹೋರಾಟಗಳನ್ನ ಮಾಡ್ತೇನೆ ಅನ್ನೋ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಿರ್ತಕ್ಕಂಥದ್ದು. ಈ ಒಂದು ಸಂಚಿಕೆ ನಿಮ್ಮೆಲ್ರಿಗೂ ಇಷ್ಟ ಆಗಬಹುದು ಅಂತ ಆಶಿಸ್ತೀನಿ. ಮತ್ತೊಂದು ಸಂಚಿಕೆಯೊಂದಿಗೆ ಮತ್ತೆ ಭೇಟಿ ಆಗ್ತೇನೆ. ನಮಸ್ಕಾರ.